ಕರೆಕ್ಟ್.
ಸೊ ನಾವು ಬೇಸಿಕಲಿ ನಾವು ಸಿದ್ದರಾಮಯ್ಯನವ್ರ ಜೊತೆ ಇದ್ದಂಥವ್ರು.
ಹಾಂ
ನೈಂಟಿ ಫೋರ್ ನನ್ನ ಫಸ್ಟ್ ಓಟು ಅವ್ರಿಗೇನೆ, ಫಸ್ಟು ನಾನು ಅವರ ಕೆಲಸನೂ ನಾನು ಅವ್ರಿಗೆ ಕೂಡ ಮಾಡ್ಕೊಂಬಂದಿದ್ದೆ.
ಹಾಂ ಸಿದ್ದರಾಮಯ್ಯ ಫ್ಯಾನ್ ಆಗ ಅವಾಗ ಅವ್ರ ಜೊತೆಲಿ ಇದ್ರಿ.
ಅವ್ರ ಜೊತೆ ಅನುಯಾಯಿ, ಅವ್ರ ಫ್ಯಾನು ಎಲ್ಲ.
ಹಾಂ
ಆಗ ನಗರ ಪಾಲಿಕೆ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದಾಗ ನಾನು ಕೆಲವೇ ಮತಗಳು ಅಂದ ನಾನು ಸೋಲ್ಬೇಕಾಗ್ತದೆ ಅಷ್ಟೇ ಅಷ್ಟೇ.
ಹ್ಮ್ ಗೆದ್ಬಿಟ್ಟಿದ್ರೆ ಅವಕಾಶ ಇದೆ, ಈಗ ಒಳ್ಳೇದು ಮಾಡ್ಕೋಬೇಕಷ್ಟೇ.
ನನ್ನ ಗೆಲುವು ಅಷ್ಟು ಸುಲಭ ಇರಲಿಲ್ಲ ನಿಮಗೆ.
ಹೌದಾ?
ನಿಮಗೆ ಗೆಲುವುದೇ ಒಂದು ದೊಡ್ಡ ಕತೆ.
ಒಂದು ಸೋಲಿಂದಲ್ಲ.
ಒಂದು ಸೋಲಿತ್ತಲ್ಲ, ಆ ಸೋಲು ಭಾಳಷ್ಟು ಪಾಠ ಕಲಿಸ್ತು.
ಹ್ಮ್ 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 ಹ್ಮ್
ಗೆದ್ನಲ್ಲ, ಗೆದ್ದಾದ್ಮೇಲೆ ಸೋತ್ನಲ್ಲ, ಅದಿನ್ನೂ ಒಳ್ಳೆ ಪಾಠ ಕಲಿಸಿದೆ ನನಗೆ.
ಹಾ ಇವಾಗ ಗೆಲುವು ಸೋಲು ಗೊತ್ ಹ್ಮ್
ಸೋಲು, ಗೆಲುವು, ಗೆದ್ದಾದ್ಮೇಲೆ ಸೋಲು. ಸ್ನೇಹಿತರು, ನಾನು ಇದುವರೆಗೆ ನಾನು ಯಾವುದು ನಾನು ಮೊನ್ನೆ ನಿಮ್ಮದು ನ್ಯೂಸಲ್ಲೇ ನೋಡಿದೆ, ಒಬ್ಬ ವ್ಯಕ್ತಿ ಬಂದವ್ರು ಕಾಣಿಸ್ಲೇ ಇಲ್ಲ ಅಂತಾರೆ ನನ್ನನ್ನು.
ಹ್ಮ್ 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 ಹೌದು.
ಈಗ ಅದು ಯಾವ ರೀತಿ ಕಾಣಿಸ್ತಿಲ್ಲ ಅಂತ ನನಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಎರಡನೇದು, ಮೊದಲನೇದು, ಆಮೇಲೆ ಇನ್ನೊಬ್ಬ ನಿನಗಿಂತ ಹಿಂದೆ ಇದ್ದವರು ಅಂತ ಆಗಿರ್ಬೇಕು. ಅವ್ರ ಮೇಲೆ ಭಾಳ ಗೌರವದಿಂದ ಮಾತಾಡ್ಬೇಕು, ಯಾಕೆಂದ್ರೆ ನಾಳೆ ನೀವು ಕೂಡ ಆ ಜಾಗಕ್ಕೆ ಬರ್ತೀರಿ.
ಹ್ಮ್ ಹ್ಮ್ ಗೊತ್ತಿರಲ್ಲ ಆ ಜಾಗಕ್ಕೆ ಬರ್ತೀರಿ ನೀವು, ಈ ಬಾಣಗಳನ್ನ ಎದುರಿಸ್ಬೇಕಾಗತ್ತೆ.
ಅದರಿಂದ ಹಾಂ ಬಾಣಗಳು ಎದುರಿಸ್ಬೇಕು.
ಹಾ
ಯಾಕೆ ನಾನು ತಮ್ಮ ನ್ಯೂಸ್ನಲ್ಲೇ ನೋಡಿದ್ದು, ಇನ್ನೊಬ್ರು ನಾನು ಸಿಗ್ತಾ ಇಲ್ಲ ಅಂತಂದ್ರೆ ನಾನೀಗ ನನಗೆ ಜವಾಬ್ದಾರಿ ಇದ್ದಾಗ ನಲವತ್ತ್ಮೂರರಲ್ಲಿ ನಲವತ್ತ್ಮೂರಲ್ಲಿ ಒಬ್ರು ನಮ್ಮ ಸ್ನೇಹಿತರೆ, ಅವರು ನಮ್ಮ ಸ್ನೇಹಿತರೆ ಬೆನಿಫಿಟ್ ಮಾಡಿದ್ರೆ ಡೆವಲಪ್ಮೆಂಟ್ ವರ್ಕ್ಗೆ ದುಡ್ಡು ಸಾಲ್ತಾ ಇಲ್ಲ.
ಹ್ಮ್ ಹ್ಮ್ ಹೌದು. ಏ ವಾರ್ಡ್ ನಂಬರು ಇದು ನಲವತ್ಮೂರಕ್ಕೆ ಹೋದಾಗ ಗೋಪಿ. ಖಂಡಿತ. ಹಾಂ ಕರೆಕ್ಟು. ಹ್ಮ್
ಎಮ್ ಎಲ್ ಎ ಅವ್ರು ದುಡ್ಡು ತರಬೇಕು ಅಂದರೆ ಡೆವಲಪ್ಮೆಂಟ್ ವರ್ಕಿಂದ ತರಬೇಕು, ಅದನ್ನು ಸರ್ಕಾರ ಕೊಡಬೇಕು ಅನ್ನೋದನ್ನ ಅವ್ರ ಮನಸ್ಸಲ್ಲಿ ಇಟ್ಕೋಬೇಕಾಗ್ತದೆ.
ತರಲೇಬೇಕು. ಹ್ಮ್ ಹ್ಮ್
ಸರ್ಕಾರ ಕೊಟ್ಟರೆ ತಾನೇ ಅವ್ರು ಕೊಡ್ಲಿಕ್ಕೆ ಸಾಧ್ಯ.
ಕರೆಕ್ಟ್.
ನಾನು ಕಾರ್ಪೊರೇಟರ್ ಆಗಿದ್ದಾಗ ಸುಮಾರು ನಲ್ವತ್ತು ಕೋಟಿಗಿಂತ ಹೆಚ್ಚು ಕೆಲಸ ಮಾಡಿದ್ದೀನಿ.
ಹ್ಮ್
ನಲ್ವತ್ತು ಕೋಟಿ ಶಾರದಾ ದೇವಿ ನಗರ ಟೋಟಲ್ ನಮ್ಮ ವಾರ್ಡ್ನಲ್ಲಿ ಇಪ್ಪತ್ತೆರಡು ತೆರಿಗೆದಾರ ಒಂದು ವೆಹಿಕಲ್ಲು ನೀಟಾಗಿರಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಅದನ್ನು ಮಾಡಿರುವಂಥದ್ದು.
ಶಾರದಾ ದೇವನಗರಕ್ಕೆ ವಾರ್ಡ್ ನಂಬರ್ ಇಪ್ಪತ್ತೆರಡು ಆಗಿತ್ತು ಅವಾಗ. ಹಾಂ ನಿಲ್ಸೋದಕ್ಕೆ ಜಾಗ ಕರೆಕ್ಟ್. ಹಾಂ ಹ್ಮ್
ನೀವು ಇಡೀ ಮೈಸೂರಲ್ಲಿ ಎಲ್ಲರೂ ಈ ಕಾನ್ಸೆಪ್ಟನ್ನ ತೋರಿಸ್ಬಿಟ್ರೆ ನಾನು ರಾಜಕೀಯದಿಂದ ಹೊತ್ತೆ ನಿವೃತ್ತಿಗೊಂಡ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಮುಖ್ಯಮಂತ್ರಿಗಳು ನಾ ಯಾವುದೇ ನನ್ನ ವೈಯಕ್ತಿಕವಾದ ಕೆಲಸಗಳಿಗೆ ನಾನು ಅವ್ರನ್ನ ಉಪಯೋಗಿಸ್ಕೊಂಡಿಲ್ಲ.
ಹ್ಮ್
I am very very clear.
ಇಲ್ಲ. ಹ್ಮ್
ನಾನು ಉಪಯೋಗಿಸ್ಕೊಂಡಿರೋದು ಡೆವಲಪ್ಮೆಂಟ್ ವರ್ಕ್, ಸಾರ್ವಜನಿಕರ ಹಣ, ಸಾರ್ವಜನಿಕರ ಕೆಲಸಕ್ಕೆ ಮಾತ್ರ.
ಕೆಲ್ ಕೆಲಸಕ್ಕೆ ಅಂದ್ರೆ ನಿಮ್ಮ ಅಭಿವೃದ್ಧಿನ ನೋಡ್ಕೊಂಡು ಹೊಟ್ಟೆ ಉರ್ಕೊಳ್ಳೋಂಥ ಕೆಲವೊಂದು ಶತ್ರುಗಳು ಆಗಿರ್ಬೋದು, ಅಥವಾ ಆ ಪಕ್ಷ ಏನಾದ್ರು ಹೇಳಲೇಬೇಕಪ್ಪ ಅವನಿಗೆ ಅಂತ ಅನ್ನೋರು.
ವೈಯಕ್ತಿಕವಾಗಿ ಯಾರಿಗೂ ದ್ವೇಷ ಇರ್ಬೋದು, ಆ ಥರನೂ ಇರ್ಬೋದು, ಅಥವಾ ನಿನ್ನ ಬಗ್ಗೆ ಹೇಳಲೇಬೇಕು. ಅಯ್ಯೋ, ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣೆ ನಿಂತಾಗ ನನ್ನ ಮೇಲೆ ಅಪಪ್ರಚಾರ ಮಾಡಿದ್ರು ಮಾಡಿದ್ರು ಮಾಡಿದ್ರು.
ಹಾಂ ಹ್ಮ್ ಹದಿನೆಂಟರಲ್ಲಿ.
ಅವನು ಆ ತೆರಿಗೆ ಹಣನ ಕ್ಯೂ ನಿಂತ್ಕೊಂಡು ಕಟ್ತಾನೆ ಅಂತಂದಮೇಲೆ ಅವನಿಗೆ ಬೇಸಿಕ್ ಫೆಸಿಲಿಟೀಸ್ ಒದಗಿಸುವಂಥದ್ದು ನಗರ ಪಾಲಿಕೆ ಆದ್ಯ ಕರ್ತವ್ಯ ಆಗಿರ್ತದೆ.
ಹ್ಮ್
ದುಡ್ಡು, ಹಣ ಮತ್ತೊಂದು ಮತ್ತೊಂದು ಯಾವಾಗ ಬೇಕಾದರೂ ಮಾಡ್ಬೋದು.
ಹ್ಮ್ ಕರೆಕ್ಟ್.
ಆದರೆ ನಿಮ್ಗೆ ಅವಕಾಶ ಸಿಕ್ಕಿದಾಗ ಸದ್ಬಳಕೆ ಮಾಡಿಕೊಂಡು ಸಾರ್ವಜನಿಕ ಕೆಲಸ ಮಾಡಿ.
ಕೆಲಸ ಮಾಡಿಬಿಡಿ. ಹ್ಮ್ ನಿಮಗೆ ರಾಜಕೀಯ ಹುಟ್ಟೆ ಸಿದ್ದರಾಮಯ್ಯ ಬಂದಿದ್ದು ಅಲ್ವಾ?
ಹೌದೌದು ಹೌದು.
ಆದ್ರೂ ಸಿದ್ದರಾಮಯ್ಯನವರ ಬಿಟ್ಬಿಟ್ಟು ಬಂದ್ಬಿಟ್ರಲ್ಲ ಅಂತ. ಮೈಸೂರು ಶಾರದಾ ದೇವಿನಗರ, ಈ ಶಾರದಾ ದೇವಿನಗರಕ್ಕೆ ಬಂದಿದ್ವಿ. ಇಲ್ಲಿ ಮಾಜಿ ಕಾರ್ಪೊರೇಟರ್ ಮಾತಾಡ್ತಾ ಇದ್ವಿ. ಇವರು ಮಾಜಿ ಅಂದರೆ ಎರಡು ಸಾವಿರದ ಹದಿಮೂರರಲ್ಲಿ ಗೆದ್ದಿದ್ರು, ಹದಿಮೂರಿಂದ ಹದಿನೆಂಟುವರೆಗೂ ಕೂಡ ಗೆದ್ರು. ಶಾರದಾ ದೇವಿನಗರ ಅವಾಗ ಹೇಗಿತ್ತು, ಇವರಿದ್ದಾಗ ಯಾವ ರೀತಿ ಇನ್ಶೂರೆನ್ಸ್ ತೊಗೊಂಡ್ರು, ಎಷ್ಟು ಕೋಟಿ ಹಣನ ಬಿಡುಗಡೆ ಮಾಡಿದ್ರು, ಯಾರ್ಯಾರ ಹತ್ರ ಹೋಗಿ ಹಣನ ತಂದು ಕೊಟ್ಟರು. ಈಗ ನಮ್ಮೊಟ್ಟಿಗೆ ಜಗದೀಶ್ ಜಗದೀಶ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ಪೂರ್ತಿ ನಿಮ್ಮ ಹೆಸರು Jagadish, J S Jagadish, J S J
J S Jagadish, J J for Jainahalli, J for Jainahalli, S for Satyanarayana Gowda, Jagadish.
hmm Jagadish S.
ಹೌದು ಸರ್,
So ನೀವು ಎರಡು ಸಾವಿರದ ಹದಿಮೂರರಲ್ಲಿ ಕಾರ್ಪೊರೇಟರ್ ಆಗಿದ್ರಿ ನೀವು, ಹದಿನೆಂಟರ.
ಹದಿಮೂರರಿಂದ ಹದಿನೆಂಟರವರೆಗೆ
ನಿಮ್ಗೆ ಕಾರ್ಪೊರೇಟರ್ ಆಗಬೇಕು ಅನ್ನೋ ಹುಚ್ಚು ಯಾವಾಗ ಬಂತು?
ಸರ್. ನಮಗೆ ನಾನು ಮೊದಲಿಂದನೂ ಸ್ವಲ್ಪ ಸ್ಟೂಡೆಂಟ್ಸ್ ವಿಂಗಿಂದನೂ ಕೂಡ, ನಾನು ಸ್ಟೂಡೆಂಟ್ ಆದಾಗಿಂದನೂ ಕೂಡ ಸ್ವಲ್ಪ ಒಂದು ಹುಚ್ಚು ನನಗೆ, ಏನು ಅಂದರೆ ಏನಾದರೂ ಈ ಸಮಾಜದ ಪರ ಏನಾದರೂ ಮಾಡಬೇಕು, ಈ ಸಮಾಜಕ್ಕೆ ಏನಾದರೂ ಕೊಡಬೇಕು, ಏನಾದರೂ ನನ್ನದೇ ಆದಂಥ ಒಂದು ಅಚೀವ್ಮೆಂಟು, ಒಂದು ಕೊಡುಗೆ.
ಹೌದಾ? ಹಾಂ ಹ್ಞೂ ಹ್ಮ್ ಹ್ಮ್ ಹ್ಮ್
ಈಗ ಜೀವನ ನಾವು ಹುಟ್ಬಿಟ್ಟಿದ್ದೀವಿ, ನಾಳೆ ಸಾವು ಖಚಿತ, ಹುಟ್ಟು ಎಷ್ಟು ಅನಿರೀಕ್ಷಿತ, ಸಾವು ಕೂಡ ಅಷ್ಟೇ ಖಚಿತ ಅಂತ ಒಂದು ಇದರಲ್ಲಿ ಏನಾದರೂ ಒಂದು ಈ ಸಮಾಜಕ್ಕೆ ನಾನು ಕೊಟ್ಟೋಗ್ಬೇಕಲ್ಲ ಅನ್ನೋ ಒಂದು ಆ ಕಲ್ಪನೆ ನನಗೆ ಮೊದಲಿಂದನೂ ಇತ್ತು.
ಹ್ಮ್ ಕರೆಕ್ಟು. ಹ್ಮ್
ಆಗ ಆಯ್ಕೆ ಮಾಡಬೇಕಾದ ಯಾವ ಕ್ಷೇತ್ರ ಆಯ್ಕೆ ಮಾಡಬೇಕು, ಜನಸೇವೆ ಮಾಡಬೇಕು ಅಂತಂದರೆ ರಾಜಕೀಯ ಕ್ಷೇತ್ರ ಆಯ್ಕೆ ಮಾಡಬೇಕು.
ಕರೆಕ್ಟ್. ಜನಸೇವೆ ಮಾಡಬೇಕು ಅಂದರೆ ರಾಜಕೀಯನೇ ಸರ್. ಹಾಂ ಹ್ಮ್
ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ಚುನಾವಣೆಗಳು ಬರ್ತಿತ್ತು.
ಹ್ಮ್
ಕೆಲವರು ನಾನು ನಿಂತ್ಕೋಬೇಕು ಅಂತ ಓಡಾಡ್ತಾರೆ.
ಹ್ಮ್
ಅವ್ರನ್ನ ನೋಡಿದ್ದು, ಓ ಇವ್ರು ಎಲೆಕ್ಷನ್ ನಿಂತ್ಕೊಂಡ್ರೆ ನಾನು ಎಲೆಕ್ಷನ್ ನಿಂತ್ಕೋಬೇಕಲ್ಲ ಅನ್ನೋ ಒಂದು ಇನ್ಫ್ಲೂಯೆನ್ಸ್ಡ್.
ಹ್ಮ್ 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 ಓ ಕರೆಕ್ಟ್.
ಸೊ ನಾವು ಬೇಸಿಕಲಿ ನಾವು ಸಿದ್ದರಾಮಯ್ಯನವ್ರ ಜೊತೆ ಇದ್ದಂಥವ್ರು.
ಹಾಂ ಹ್ಮ್
ನನ್ನ ನಾನು ಸಿದ್ದರಾಮಯ್ಯನವ್ರ ಜೊತೆ ಕ ಸುಮಾರು ತೊಂಬತ್ನಾಲ್ಕರಿಂದ ಅವ್ರಿಗೆ ಕೆಲಸ ಮಾಡ್ಕೊಂಬಂದೆ. ನೈನ್ಟೀನ್ ನೈಂಟಿ ಫೋರ್ ನನ್ನ ಫಸ್ಟ್ ಓಟು ಅವ್ರಿಗೇನೆ, ಫಸ್ಟು ನಾನು ಅವರ ಕೆಲಸನೂ ನಾನು ಅವ್ರಿಗೆ ಕೂಡ ಮಾಡ್ಕೊಂಬಂದಿದ್ದೆ.
ಹ್ಮ್ ಹ್ಮ್ ಹಾಂ ಸಿದ್ದರಾಮಯ್ಯ ಫ್ಯಾನ್ ಆಗ ಅವಾಗ ಅವ್ರ ಜೊತೆಲೇ ಇದ್ರಿ.
ಅವ್ರ ಜೊತೆ ಅನುಯಾಯಿ, ಅವ್ರ ಫ್ಯಾನು ಎಲ್ಲ ಎಲ್ಲ ನಾವು up to two thousand eighteen ಅವ್ರ ಜೊತೆಲೇ ಇದ್ದವರು.
ಹಾಂ ಹಾಂ ಹ್ಮ್ ಹ್ಮ್
ಅವ್ರು ನಡೆದಂಥ ಯಾವುದೇ ಚುನಾವಣೆಗಳು ಅವ್ರ ಜೊತೆ ಇದ್ದವರು.
ಹ್ಮ್
ಅವ್ರ ಜೊತೆ ಯಾವುದೇ ಚುನಾವಣೆಗಳಿರ್ಬೋದು, ಹೋರಾಟಗಳಿರ್ಬೋದು, ಅವರ ಚಿಂತನೆಗಳಿರ್ಬೋದು, ಅವರು ಅವರು ಅವ್ರನ್ನ ನಾವು ಎಷ್ಟು ಅನುಕರಣೆ ಮಾಡಿದ್ವಿ ಅಂದರೆ ಕೆಲವು ಸಮಯ ಕೌನ್ಸಿಲಲ್ಲಿ ನಾವು ಮಾತಾಡ್ಬೇಕಾದ್ರೂ ಕೂಡ ಓ ಇದೇನು ಎಲ್ಲ ಸಿದ್ದರಾಮಯ್ಯ ಸ್ಟೈಲಲ್ಲಿ ಮಾತಾಡ್ತಾನೆ ಅನ್ನೋ ಥರ ಆ ಒಂದು ಕಲ್ಪನೆನ ಕೂಡ ಜನ ಮಾತಾಡಿದ್ದು ನಾನು ಕಿವಿಲಿ ಕೇಳಿ.
ಹ್ಮ್ ಹ್ಮ್ ಹೋ ಓಕೆ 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 ಮೈಗೂಡ್ಸ್ಕೊಂಡ್ಬಿಟ್ಟಿದ್ರಿ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಬ್ರ್ಯಾಂಡ್ ಮೈಗು.
ಹೌದು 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 ಹೌದು. ಅಂಥ ಸಂದರ್ಭದಲ್ಲಿ ನಾನು ಟೂ ತೌಸಂಡ್ ಸೆವೆನ್ನಲ್ಲಿ ನಾನು ಮೊದಲನೇ ಬಾರಿ ನಗರ ಪಾಲಿಕೆ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡ್ತೀನಿ.
ಹಾಂ ಹ್ಮ್ ಹ್ಮ್
ಆಗ ನಗರ ಪಾಲಿಕೆ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದಾಗ ನಾನು ಕೆಲವೇ ಮತಗಳು ಅಂದ ನಾನು ಸೋಲ್ಬೇಕಾಗ್ತದೆ ಟೂ ತೌಸಂಡ್ ಸೆವೆನ್ ಸೆವೆನಲ್ಲಿ.
ಹ್ಮ್ ಯಾವ ಇಸ್ವಿನಲ್ಲಿ? ಸೆವೆನಲ್ಲಿ. ಓಕೆ.
ಎರಡು ಸಾವಿರದ ಹದಿಮೂರರಲ್ಲಿ ತಿರ್ಗಾ ನಾನು, ಹೌದು ಕಾಂಗ್ರೆಸ್ಸಲ್ಲೇ ನಿಂತಿದ್ದೆ.
ಆವಾಗ ಕಾಂಗ್ರೆಸ್ಸಿಂದ ನಿಂತಿದ್ರಾ ನೀವು? ಟಿಕೆಟ್ ಕೊಟ್ಟಿದ್ರು.
ಹೌದು ಹೌದು.
ಹ್ಮ್
ಟೂ ತೌಸಂಡ್ ಸೆವೆನಲ್ಲೂ ಕಾಂಗ್ರೆಸ್ಸೇ, ಟೂ ತೌಸಂಡ್ ತರ್ಟೀನಲ್ಲೂ ಕಾಂಗ್ರೆಸ್ಸೇ.
ಕಾಂಗ್ರೆಸ್.
ತರ್ಟೀನಲ್ಲಿ ನಾನು ಗೆಲ್ತೀನಿ.
ಹ್ಮ್
ಗೆದ್ದಾಗ ಭಾಳ ಒಳ್ಳೆ ಮಾರ್ಜಿನಲ್ ಅಂತರದಲ್ಲಿ ಗೆಲ್ತೀನಿ ಮೈಸೂರು ನಗರಕ್ಕೆ.
ಹ್ಮ್ ಹ್ಮ್
ಗೆದ್ದಾಗ ನನಗನ್ಸೋದು ಶಾರದಾದೇವಿ ನಗರ ವಾರ್ಡ್ನಲ್ಲಿ ನಲ್ವ ಅವಾಗ ಇಪ್ಪತ್ತೆರಡು ಇಪ್ಪತ್ತೆರಡು ಈಗಿನ ನಲವತ್ತೈದು ಮತ್ತು ನಲವತ್ತ್ಮೂರು ಇವೆರಡು ಎಕ್ಸೆಪ್ಟ್ ತೊಂಚಿಕೊಪ್ಪಲು ಬಿಟ್ಟು ಇನ್ನೆಲ್ಲವೂ ವಾರ್ಡ್ ನಂಬರ್ ಇಪ್ಪತ್ತೆರಡಕ್ಕಿತ್ತು, ಎಕ್ಸೆಪ್ಟ್ ತೊಂಚಿಕೊಪ್ಪಲು ವಿಲೇಜ್ ಬಿಟ್ಟು.
ಶಾರದಾದೇವಿ ನಗರ ವಾರ್ಡನ? ಆಗ ವಾರ್ಡ್ ಯಾವುದಿತ್ತು, ಎಷ್ಟಿತ್ತು? ಇಪ್ಪತ್ತೆರಡು ಇತ್ತು. ಹ್ಮ್ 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 ಇಪ್ಪತ್ತು ಇಪ್ಪತ್ತೆರಡು ಇತ್ತು. ಓಕೆ, ತೊಣಚಿಕೊಪ್ಪಲು ಬಿಟ್ಟು, ಟಿಕೆಲೆ ಬಿಟ್ಬಿಟ್ಟು.
ಟಿ ಕೆ ತೊಂಚಿಕೊಪ್ಪಲ್ ಟಿ ಕೆ ಲೇಔಟ್ ಆಯಿತು ನಮಗೆ, ತೊಂಚಿಕೊಪ್ಪಲ್ ಗ್ರಾಮ ಗ್ರಾಮ ಮಾತ್ರ.
ಹಾಂ, will ಗ್ರಾಮ. ಹಾಂ
ಸೊ ಗ್ರಾಮ ಬಿಟ್ಟು ಇನ್ನೆಲ್ಲವೂ ನಾವು ನಾನು ರೆಪ್ರೆಸೆಂಟ್ ಮಾಡ್ತಾಯಿದ್ದೆ.
ಹ್ಮ್
ಒಂದು ಅವಕಾಶ, ಒಂದು ದೊಡ್ಡ ಅವಕಾಶನ ಜನ ಕೊಟ್ಟಿದ್ರು. ನನ್ನ ಒಂದು ಸಲ ನಾನು ಈ ಗೆದ್ದ ನನ್ನ ಸೆಲೆಬ್ರೇಷನ್ ಆದ ತಕ್ಷಣವೇ ನಾನು ಮನೆಗೆ ಬರ್ತೀನಿ.
ಹ್ಮ್ ಹ್ಮ್ ಹ್ಮ್
ಮನೆಗೆ ಬಂದಾಗ ನಮ್ಮ ತಂದೆ ನೀವೆಲ್ಲಿ ಕೂತಿದ್ರ ಆ ಜಾಗದಲ್ಲಿ ನಾನು ಕೂತ್ಕೋತೀನಿ, ನಮ್ಮ ತಂದೆಯವ್ರು ಇಲ್ಲಿ ಕೂತ್ಕೋತಾರೆ.
ಓಕೆ.
ನಮ್ಮ ತಂದೆಯವ್ರು ನನಗೊಂದು ಮಾತು ಹೇಳ್ತಾರೆ, ನೋಡಪ್ಪ ಎಲ್ರಿಗೂ ಸಿಗುವಂಥ ಅವಕಾಶ ಎಲ್ಲ ಇದು, ಅರವತ್ತೈದು ಜನಕ್ಕೆ ಒಂದು ಐದು ವರ್ಷದಲ್ಲಿ ಒಂದು ಅವಕಾಶ ಸಿಗ್ತದೆ, ಆ ಅವಕಾಶನ ಸದ್ಬಳಕೆ ಮಾಡಿ ಒಳ್ಳೆ ಕೆಲಸ ಮಾಡಬೇಕು.
ಹ್ಮ್ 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 ಹ್ಮ್
ನೀನು ರಾತ್ರಿ ಮಲಗಬೇಕಾದ್ರೆ ಎಷ್ಟು ಜನಕ್ಕೆ ಒಳ್ಳೇದು ಮಾಡಿದೆ ಮಾಡಿ ಮಾಡಬೇಕು ಅನ್ನೋದನ್ನು ಹೇಳು, ನೆನೆಸ್ಕೊಂಡು ಮಲ್ಕೋ.
ಹ್ಮ್ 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 ಹ್ಮ್
ಬೆಳಿಗ್ಗೆ ಎದ್ದೇಳ್ಬೇಕಾದ್ರೆ ನೀನು ಎಷ್ಟು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಹೇಳ್ಬಿಟ್ಟು ನೀನು ನೆನ್ ಇಸ್ಕೊಂಡೆ ಎದ್ದೇಳು, ಇಷ್ಟು ನಾನೇನು ಮಾಡು, ನಿನಗೆ ರಾಜಕೀಯ ಎಷ್ಟು
ಓಕೆ ಹಾ. ರಾತ್ರಿ ಮಲ್ಕೋಬೇಕಾದ್ರೆ ಒಳ್ಳೇದ್ ಮಾಡಿದೆ ಅಂತ, ಎಷ್ಟು ಜನಕ್ಕೆ ಒಳ್ಳೇದ್ ಮಾಡಿದೆ ಅಂತ ನೆನ್ಸ್ಕೋ, ಬೆಳಗ್ಗೆ ಎದ್ದಾಗ ಎಷ್ಟು ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅನ್ನೋದ್ರ ಮುಂದುವರಿ.
ನೆನ್ಸ್ಕೋ, ಮಾಡಬೇಕು ಅನ್ನೋದನ್ನ ನೆನ್ಸ್ಕೋ ಅಂತ ನಮ್ಮ ತಂದೆಯವರು ಇದೇ ಜಾಗದಲ್ಲಿ ನನ್ಗೆ ಹೇಳಿದ್ದು.
ಹಾ. ಹ್ಮ್.
ನನಗೆ ಭಾಳಷ್ಟು, ಯಾಕೆಂದ್ರೆ ನಮ್ಮ ತಂದೆಯವರು ಭಾಳಷ್ಟು ಮೂವತ್ತೈದು ವರ್ಷ ಕಾಲ ಸಾರ್ವಜನಿಕ ಜೀವನದಲ್ಲಿದ್ದಂಥವ್ರು.
ಹ್ಮ್. ಹ್ಮ್. ಹ್ಮ್.
ಮತ್ತು ಹಲವಾರು ಈಗ ಒಂದು ಸಂಸ್ಥೆ ಹುಟ್ಟಾಕಿ, ಜ್ಞಾನಬುತ್ತಿ ಅನ್ನೋ ಸಂಸ್ಥೆ ಹುಟ್ಟಾಕಿ ಅಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತವಾಗಿ ಅವ್ರಿಗೆ ಟೀಚ್ ಮಾಡೋ ಥರ ಕರ್ಕೊಂಬಂದು ಟೀಚ್ ಮಾಡಿಸಿ, ಎಕ್ಸ್ಪರ್ಟ್ಸ್ ಹತ್ರ ಟೀಚ್ ಮಾಡಿಸೋದು, ಆ ಥರ ಎಲ್ಲ ಮಾಡಿಸ್ತಾ ನನ್ನ ಮನೆ ವಾತಾವರಣನೇ ಆಗಿತ್ತು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಟೀಚ್ ಮಾಡಿದಂಥವ್ರು. ಹ್ಮ್ ಹ್ಮ್.
ನಮ್ಮದೆಲ್ಲ ಸ್ವಲ್ಪ ಸರ್ವಿಸ್ ಓರಿಯೆಂಟೆಡ್ ಫ್ಯಾಮಿಲಿ ಅನ್ನೋ ಥರನೇ ನನಗೆ ಆ ಸ ಜ್ಞಾನಬುತ್ತಿ ಜ್ಞಾನಬುತ್ತಿ ಜ್ಞಾನ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಹಾಂ ಎಲ್ಲ all ಏನು K P S ಸಿಸ್ ಇದೆ, ಆಮೇಲೆ U P S ಸಿಸ್ ಇದೆ, ಏನೇ ನಿಮಗೆ ಥ್ರೂ the ಗೌರ್ಮೆಂಟಿಂದ ಸೆಲೆಕ್ಷನ್ ಆಗೋದಕ್ಕೆ ಇವರು ಆ ಮಕ್ಕಳಿಗೆ, ಬಡ ಮಕ್ಕಳಿಗೆ ಫ್ರೀಯಾಗಿ ಬರೋರು ಯಾರು ದುಡ್ಡು ಕೊಟ್ಟು ಬರೋಲ್ಲ.
ಹ್ಮ್. ಕರೆಕ್ಟ್ ಕರೆಕ್ಟ್. ಸ್ಪರ್ಧಾ ಸ್ಪರ್ಧಾ ಬುತ್ತಿನ ಯಾವುದು? ಜ್ಞಾನಬುತ್ತಿ. ಜ್ಞಾನಬುತ್ತಿ ಕಾಂಪಿಟೇಟಿವ್ ಎಕ್ಸಾಮ್ ಬರುತ್ತೆ ವಿದ್ಯಾರ್ಥಿಗಳಿಗೆ, K S I S I P S L competitive exams. ಹ್ಮ್. ಗೆಜೆಟೆಡ್ ಪ್ರೊಫೆಷನ್. ಹ್ಮ್. ಟ್ರೈನಿಂಗ್ ಕೊಡ್ತಾ ಇದ್ರು ಬಡ ಮಕ್ಕಳಿಗೆ.
ಈಗ ನೋಡಿದ್ರಲ್ಲ ನೀವೆಲ್ಲ, ಡೆಲ್ಲಿಗೆ ಹೋಗ್ತಾರೆ, ಬೆಂಗಳೂರಿಗೆ ಹೋಗ್ತಾರೆ, ಬಡ ಮಕ್ಕಳು ಮಾತ್ರ ಬರುವಂಥದ್ದು.
ಹ್ಮ್ ಹ್ಮ್. ಹೌದು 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 ಹೌದು. ಹ್ಮ್ ಹ್ಮ್.
ಅಂಥ ಮಕ್ಕಳಿಗೆ ಜಾತ್ಯತೀತವಾಗಿ ಯಾವುದೇ ಥರದ ಮುಂದೆ ಇದನ್ನ ಫಲ ಪ್ರತಿಫಲ ಅಪೇಕ್ಷೆ ಇಲ್ದಂಗೆ ಸೊ ಸರ್ವಿಸ್ ಮಾಡಿದಂಥ ಒಬ್ಬ ಒಬ್ಬ ವ್ಯಕ್ತಿಯ ಮಗ ನಾನು, ಅವ್ರ ಅಂಥ ಧೀಮಂತರವ್ರ ಮಗ ನಾನು.
ಹ್ಮ್. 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 ಹ್ಮ್.
ಭಾಳ ಹೆಮ್ಮೆಯಿಂದ ಕೂಡ ನಾನು ಹೇಳ್ಕೊತೀನಿ ಅದನ್ನ. ನಂತರ ಅವ್ರನ್ನ ನೋಡಿ ನಾನು ಬೆಳೆದವನು.
ಹ್ಮ್ ಹ್ಮ್.
ನನಗೆ ಬೇರೆ ಬೇರೆ ಇನ್ನೇನು ನನಗೆ ಬೇರೆ ತಲೆಯಲ್ಲಿ ಇನ್ನೇನಿರಲಿಲ್ಲ, ಏನಾದ್ರು ಸರ್ವಿಸ್ ಮಾಡಬೇಕು.
ಅಲ್ಲ ಅಲ್ಲ, ಬೇರೆ ಹೀರೋನೇ ಇಲ್ಲ, ನಿಮ್ಮ ತಂದೆನೇ ಹೀರೋ.
ನಮ್ಮ ತಂದೆನೇ ಹೀರೋ ನಮಗೆ.
ಓಕೆ, ಸರ್ವಿಸ್ ಮಾಡ್ತಾ ಇದ್ರು.
ಹಾಂ, ಅಷ್ಟೇ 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 ಅಷ್ಟೇ.
ನೀವು ಕೂಡ ಅಲ್ಲಿಂದ ಒಂದು ಹೋರಾಟದ ಮನೋಭಾವದಿಂದ ಬಂದಿದ್ರಿ, ಗೆದ್ಬಿಟ್ಟಿದ್ರಿ, ಅವಕಾಶ ಇದೆ, ಈಗ ಒಳ್ಳೇದ್ ಮಾಡ್ಕೋಬೇಕಷ್ಟೇ.
ನನ್ನ ಗೆಲುವು ಅಷ್ಟು ಸುಲಭ ಇರಲಿಲ್ಲ ನಿಮಗೆ.
ಹೌದಾ?
ನಿಮಗೆ ಗೆಲುವುದೇ ಒಂದು ದೊಡ್ಡ ಕತೆ.
ಹಾ. ಒಂದ್ ಸೋಲಿಂದಲ್ಲ.
ಒಂದು ಸೋಲಿತ್ತಲ್ಲ, ಆ ಸೋಲು ಭಾಳಷ್ಟು ಪಾಠ ಕಲಿಸ್ತು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಗೆದ್ನಲ್ಲ, ಗೆದ್ದಾದ್ಮೇಲೆ ಸೋತ್ನಲ್ಲ, ಅದಿನ್ನೂ ಒಳ್ಳೆ ಪಾಠ ಕಲಿಸಿದೆ ನನಗೆ.
ಹಾ. ಇವಾಗ ಗೆಲುವು, ಸೋಲು, ಗೆದ್ದಾದ್ಮೇಲೆ ಸೋಲು.
ಸೋಲು, ಗೆಲುವು, ಗೆದ್ದಾದ್ಮೇಲೆ ಸೋಲು, ಈ ಮೂರೂ ನನಗೆ ಭಾಳಷ್ಟು ಪಾಠ ಕಲಿಸಿದೆ.
ಗೆದ್ದಾದ್ಮೇಲೆ ಸೋಲು ಯಾವುದು?
ಗೆದ್ದಾದ್ಮೇಲೆ ಸರ್ ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಸೋತಿದ್ದು.
ಹಾ, ಸೋತಿದ್ದಾ? ಓಕೆ ಓಕೆ. ಹಾ.
ನನಗೆ ಸಿದ್ದರಾಮಯ್ಯನವರು ನನಗೆ ಚುನಾವಣೆಯಲ್ಲಿ ಅಲ್ಲಿ ಸ್ವಲ್ಪ ವಿಲೇಜ್ ಬರೋದ್ರಿಂದ ವಿಲೇಜಿನ ಪ್ರಮುಖರು ನನ್ನ ಸ್ನೇಹಿತರಾದಂಥ ಗೋಬಿಯವ್ರಿಗೆ ಟಿಕೆಟ್ ಕೊಡಬೇಕು ಅಂತ ಅವ್ರ ಮನಸ್ಸಿನಲ್ಲಿ ಗೋಪಿಗೆ ಇತ್ತು.
ಹ್ಮ್ ಹ್ಮ್. ಹ್ಮ್. ಇತ್ತು. ಹಾ. ಹ್ಮ್.
ನಾನು ನನ್ನ ಕರೆದಕ್ಕೆ ಹೇಳಿದ್ರು, ನೋಡಪ್ಪ ನೀನು ನಿಮ್ಮ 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 ಮನೆಯವಳನ್ನ ಪಕ್ಕದ ವಾರ್ಡ್ ನಂಬರ್ ನಲವತ್ನಾಲ್ಕಕ್ಕೆ ಸ್ಪರ್ಧೆ ಮಾಡಿಸು, ಇಲ್ಲಿ ಗೋಪಿ ಕೊಡೋದು.
ಹ್ಮ್. ಹ್ಮ್.
ನನಗೆ ಸ್ವಲ್ಪ ಅವತ್ತೊಂದು ದಿನ ಏನಾಗಿತ್ತು ಅಂದರೆ, ತುಂಬ ಕೆಲಸ ಮಾಡಿದ್ದೀನಿ, ಭಾಳಷ್ಟು ಕೆಲಸ ಮಾಡಿದ್ದೀನಿ.
ಹ್ಮ್. ಹ್ಮ್. ಓಕೆ.
ನನಗೆ ಒಂಥರ ಏನು ಹೇಳ್ತಾರೆ, ನನ್ನ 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 ತಲೆ ಅಲ್ಲಿ ಏನೋ ಒಂದಿತ್ತು ಅಂತಂದ್ರೆ, ಇಷ್ಟೊಂದು ಕೆಲಸ ಮಾಡಿದ್ದೀನಿ, ಜನ ಏನು ಅಕ್ಕಪಕ್ಕ ಅಲ್ವಾ ಗೆಲ್ಲಿಸ್ತಾರೆ ಅನ್ನೋ ಮನಸ್ಸಲ್ಲಿ ನನಗಿತ್ತು.
ಹ್ಮ್. ಇಷ್ಟೊಂದೆಲ್ಲ ಕೆಲಸ ಮಾಡಿದ್ದೀನಿ, ಮತ್ತೆ ನಿಲ್ ನಿಲ್ತೀನಿ, ಯಾಕೆ ಆಪ್ಷನ್ ಬಿಟ್ಕೊಡ್ಬೇಕು? ಹಾಂ. ಹಾಂ.
ಬಟ್ ನಾವು ಯಾವುದೇ ರಾಜಕೀಯವಾಗಿ ಒಂದು ಪಕ್ಷದಿಂದ ಸ್ಪರ್ಧೆ ಮಾಡಿದ್ದೀನಿ ಹೊರತು, ಈಗ ನನ್ನ ವಿರುದ್ಧ ಯಾರೇ ಸ್ಪರ್ಧೆ ಮಾಡಿದ್ರು ಅವರು ನನ್ನ ಸ್ನೇಹಿತರು.
ಹ್ಮ್. ಹ್ಮ್. ಕರೆಕ್ಟ್ ಕರೆಕ್ಟ್. ಹ್ಮ್. ಹ್ಮ್.
ನಾನು ಇದುವರೆಗೆ ನಾನು ಯಾವುದು, ನಾನು ಮೊನ್ನೆ ನಿಮ್ಮದು ನ್ಯೂಸಲ್ಲೇ ನೋಡಿದೆ, ಒಬ್ಬ ವ್ಯಕ್ತಿ ಬಂದು ಅವ್ರು ಕಾಣಿಸ್ಲೇ ಇಲ್ಲ ಅಂತಾರೆ ನನ್ನನ್ನು.
ಹ್ಮ್. ಹ್ಮ್ ಹ್ಮ್.
ಹ್ಮ್ ಹೌದು.
ಈಗ ಅದು ಯಾವ ರೀತಿ ಕಾಣಿಸ್ತಿಲ್ಲ ಅಂತ ನನಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಎರಡನೇದು, ಮೊದಲನೇದು. ಆಮೇಲೆ ಯಾವುದೇ ಒಂದು ಪಬ್ಲಿಕ್ ಫಾರ್ಮಲ್ಲಿ ಮಾತಾಡ್ಬೇಕಾದ್ರೆ ಯಾರೇ ಆಗಿರ್ಬೋದು, ನನ್ನ ಸ್ನೇಹಿತರು ನಾನು ಹೇಳೋದು ಅಂದರೆ ಯಾರೇ ದೊಡ್ಡ ವ್ಯಕ್ತಿ ಒಳಗೆ ಎಮ್ ಎಲ್ ಎ ಆಗಿರ್ಬೋದು ಅಥವಾ ಇನ್ನೊಬ್ಬ ನಿನಗಿಂತ ಹಿಂದೆ ಇದ್ದವರು ಅಂತ ಆಗಿರ್ಬೇಕು, ಅವ್ರ ಮೇಲೆ ಭಾಳ ಗೌರವದಿಂದ ಮಾತಾಡ್ಬೇಕು.
ಹ್ಮ್ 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 ಗೊತ್ತಿರಲ್ಲ, ಆ ಜಾಗಕ್ಕೆ ಬರ್ತೀರಿ ನೀವು, ಈ ಬಾಣಗಳನ್ನ ಎದುರಿಸ್ಬೇಕಾಗತ್ತೆ.
ಯಾಕೆಂದ್ರೆ ನಾಳೆ ನೀವು ಕೂಡ ಆ ಜಾಗಕ್ಕೆ ಬರ್ತೀರಿ. ಅದರಿಂದ ಹಾಂ ಬಾಣಗಳು ಎದುರಿಸ್ಬೇಕು.
ಹಾ
ಯಾಕೆಂದರೆ ಯಾವುದೇ ಸಮಾಜ ಸಮಾಜ ಅಷ್ಟು ಕೆಟ್ಟೋಗಿಲ್ಲ. ಸಮಾಜನ ಒಳ್ಳೆ ರೀತಿಲಿ ತಗೊಂಡೋಗುವಂಥದ್ದು ಆಗಬೇಕು.
ಹ್ಮ್
ನಾವು ಇವತ್ತಿನ ಪರಿಸ್ಥಿತಿಲಿ ನನ್ನ ನೋಡ್ಕೊಂಡು ಇನ್ನೊಬ್ಬ ಇನ್ಫ್ಲೂಯೆನ್ಸ್ ಆಗ್ತಾ ಇರ್ತಾನೆ, ನಮ್ಗೆ ಗೊತ್ತಿರಲ್ಲ ಅಷ್ಟೇ.
ಹ್ಮ್
ನಮ್ಮನ್ನು ನೋಡ್ಕೊಂಡು ಬೇಕಾದಷ್ಟು ಜನ ಇನ್ಫ್ಲೂಯೆನ್ಸ್ ಆಗ್ತಾ ಇರ್ತಾರೆ.
ಹೌದು ಹೌದು ಹೌದು.
ಸೊ ಆ ಒಂದು ವ್ಯವಸ್ಥೆ ಒಳಗಡೆ ಮಾತಾಡಬೇಕಾದ್ರೆ ಬೇರೆ ಯಾರ ಜೊತೆ ಮಾತಾಡಬೇಕಾದ್ರೂ ಕೂಡ, ಯಾರ ಬಗ್ಗೆ ಮಾತಾಡಬೇಕಾದ್ರೂ ಕೂಡ ಭಾಳ ಗೌರವದಿಂದ ಸಂಬೋಧನೆ ಮಾಡಬೇಕು ಅನ್ನೋದು ನಾನು ಈ ಸಂದರ್ಭದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ.
ಹ್ಮ್ ಹ್ಮ್
ಮೊದಲನೇದು.
ಹ್ಮ್ ಹ್ಮ್ ಹ್ಮ್
ಎರಡನೇದು, ನಾನು ತಮ್ಮ ನ್ಯೂಸ್ನಲ್ಲೇ ನೋಡಿದ್ದು, ಇನ್ನೊಬ್ಬರು ನಾನು ಸಿಗ್ತಾ ಇಲ್ಲ ಅಂತಂದರೆ ನಾನೀಗ ನನಗೆ ಜವಾಬ್ದಾರಿ ಇದ್ದಾಗ ನಲವತ್ತ್ಮೂರರಲ್ಲಿ ನಲವತ್ತ್ಮೂರಲ್ಲಿ ಒಬ್ಬರು ನಮ್ಮ ಸ್ನೇಹಿತರೆ, ಅವರು ನಮ್ಮ ಸ್ನೇಹಿತರೆ ಹೇಳಿದ್ದಾರೆ, ಇನ್ನು ಅವ್ರು ಸಿಗೋದೇ ಇಲ್ಲ, ಕಾಣೋದೇ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹೌದು. ಏ ವಾರ್ಡ್ ನಂಬರು ಇದು ನಲವತ್ತ್ಮೂರಕ್ಕೆ ಹೋದಾಗ ಗೋಪಿ. ಹಾಂ ಹೌದು,
ಹಿಂದೆ ನಾನು ಕೆಲಸ ಮಾಡಿದ್ದನ್ನು ಕೂಡ ಅವ್ರು ಒಪ್ಕೊಂಡಿದ್ದಾರೆ, ನಾನು ಅಲ್ಲೇ ಇದ್ದೆ, ಒಪ್ಕೊಂಡಿದ್ದಾರೆ.
ಒಪ್ಕೊಂಡಿದ್ದಾರೆ. ಹಾಂ
ಸಿಗದೇ ಇಲ್ಲ ಅಂತಂತಂದರೆ ಈಗ ಮೊದಲಾದರೆ ಕೆಲಸ ಇತ್ತು, ನಾನು ದಿನ ಬೆಳಗ್ಗೆ ಜನನ ಭೇಟಿ ಆಗಬೇಕಾಗಿತ್ತು.
ಹಾಂ ಓಕೆ. ಹ್ಮ್
ಈಗ ನಾನು ಭೇಟಿ ಆಗಬೇಕಾದಂಥ ಸಂದರ್ಭ ಬಂದಾಗೆಲ್ಲ ಅವ್ರನ್ನ ಭೇಟಿಯಾಗಿದ್ದೀನಿ.
ಹ್ಮ್
ಬಟ್ ಮಾತಾಡಬೇಕು ಪಬ್ಲಿಕ್ ಫಾರ್ಮಲ್ಲಿ ಅಂತ ಅಂದ್ಬಿಟ್ಟು ಮಾತಾಡಬಾರ್ದು. ಆ ಮಾತಾಡಲೇಬೇಕು ಅಂತ ಏನೋ ಮಾತಾಡೋದು,
ಮಾತಾಡಲೇಬೇಕು ಅಂತ ಏನೋ ಒಂದು ಯಾರೋ ಕೂತಿರೋರ್ಗೆ ಚೆನ್ನಾಗಿ ಮಾತಾಡ್ದೆ ಕಣಪ್ಪ ನೀನು ಅಂತ ಅನ್ಸ್ಕೋಬೇಕು.
ಫೋನ್ ಅಲ್ಲಿ ಮಾತಾಡಬಾರ್ದು ಅಂತ ಅವ್ರಿಗೆ ಕಿವಿ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಅಸ್ಸಾಂ ನಾನು ಎಮ್ ಎಲ್ ಎ ಅವ್ರನ್ನ ಮಾತಾಡಿದ ರೀತಿನೂ ನಾನು ನೋಡಿದೆ.
ಹಾಂ ಹ್ಮ್ ಅಲ್ಲ ಹ್ಮ್ hmm
But should not talk like that. ಒಬ್ಬ ಒಬ್ಬ ಎಮ್ ಎಲ್ ಎ ಅಂತಂದರೆ ಅವ್ರಿಗೆ ಆದಂಥ ಜವಾಬ್ದಾರಿಗಳಿರ್ತವೆ.
ಹ್ಮ್ ಹ್ಮ್ ಹ್ಮ್
ಅವರು ಬರೀ ಒಂದು ವಾರ್ಡ್ ಎಮ್ ಎಲ್ ಎ ಆಗಿರೋ ಅಥವಾ ಒಂದು ಮೊಹಲ್ಲದ ಸೀಮಿತವಾಗಿರಲ್ಲ, ಅವರು ಸುಮಾರು ಇಪ್ಪತ್ತು ವಾರ್ಡ್ಗಳಲ್ಲಿ ಅವರು ಸುತ್ತಾಟ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್ ಹೌದು ಹೌದು.
ಅವ್ರ ಗಮನಕ್ಕೆ ಬಂದಿದ್ದನ್ನೆಲ್ಲ ಮಾಡ್ತದೆ.
ಹ್ಮ್ ಹ್ಮ್
ಇವತ್ತಿನ ವ್ಯವಸ್ಥೆ ರಾಜ್ಯ ಸರ್ಕಾರದ ವ್ಯವಸ್ಥೆ ಎಲ್ಲ ಗೊತ್ತಿದೆ.
ಗೊತ್ತಾಗಿದೆ. ಹಾಂ ಹ್ಮ್ ಹಣನೆಲ್ಲ ಏನು ವರ್ಕ್ ಮಾಡ್ತಾರೆ ಹೇಳಿ.
ಇವತ್ತು ಏನು ಡೆವಲಪ್ಮೆಂಟ್ ವರ್ಕ್ ಮಾಡಲಿಕ್ಕಾಗುತ್ತೆ ಅಲ್ವಾ?
ಹಾಂ ಹಾಂ ಹ್ಮ್ ಹ್ಮ್
ನೀವು ಗ್ಯಾರಂಟಿ ಯೋಜನೆಗಳು ಜಾರಿಲಿವೆ, ಆನಲ್ಲಿದೆ. ಗ್ಯಾರಂಟಿ ಯೋಜನೆಗಳು, ಎಲ್ಲ ಗ್ಯಾರಂಟಿ ಯೋಜನೆಗಳು ಇದೆ. ಅದನ್ನೇನು ಪಬ್ಲಿಕ್ ನಾನು ಅದೊಂದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ.
ಹೌದು
ಎಲ್ಲ ಪಬ್ಲಿಕ್ ಯಾರು ಬೆನಿಫಿಟಿಂಗ್ ಬೆನಿಫಿಟ್ ಮಾಡಿದ್ರೆ ಡೆವಲಪ್ಮೆಂಟ್ ವರ್ಕ್ಗೆ ದುಡ್ಡು ಸಾಲ್ತಾ ಇಲ್ಲ.
ಹೌದು ಹೌದು ಖಂಡಿತ. ಹಾಂ ಕರೆಕ್ಟು. ಹ್ಮ್
ಎಮ್ ಎಲ್ ಎ ಅವ್ರು ದುಡ್ಡು ತರಬೇಕು ಅಂದರೆ ಡೆವಲಪ್ಮೆಂಟ್ ವರ್ಕಿಂದ ತರಬೇಕು.
ತರಲೇಬೇಕು.
ಅದನ್ನು ಸರ್ಕಾರ ಕೊಡಬೇಕು ಅನ್ನೋದನ್ನ ಅವ್ರ ಮನಸ್ಸಿನಲ್ಲಿ ಇಟ್ಕೋಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಕೊಟ್ಟರೆ ತಾನೇ ಅವ್ರು ಕೊಡ್ಲಿಕ್ಕೆ ಸಾಧ್ಯ.
ಕರೆಕ್ಟ್.
ಸೊ ಹಂಗಾಗಿ ಯಾವ್ದು ಆ ಸರ್ಕಾರ ಅಂದಿದ್ರು ಆಳುವಂಥ ಸರ್ಕಾರ, ಆಳುವಂಥ ಸರ್ಕಾರ ಕೊಡಬೇಕು.
ಸರ್ಕಾರ ಈಗಿರುವಂಥ ಸರ್ಕಾರನೇ ಕೊಡಬೇಕು, ಅದು ಯಾವುದೇ ಪಕ್ಷ ಕೊಡಲೇಬೇಕು.
ಅದನ್ನು ನಿಮಗೆಲ್ಲ ಅವಕಾಶಗಳಿದೆ.
ಹ್ಮ್
ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ, ನಿಮಗೆಲ್ಲ ಅವಕಾಶ ಇದೆ, ಹೋಗಿ ಡಿಮ್ಯಾಂಡ್ ಮಾಡಿ ಕೇಳಿ, ನಿಮ್ಮದೇ ಸರ್ಕಾರ ಇದೆ, ಕೇಳಿ ಅವ್ರನ್ನ.
ಹ್ಮ್ ಹ್ಮ್ ನಿಮ್ಮದೇ ಸರ್ಕಾರ ಇದೆಯಲ್ಲ, ನಿಮ್ಮ ಫೇವರಾಗೇ ಇದೆ. ಹಾಂ ಹ್ಮ್
ಈಗ ನಾನು ನಿಮಗೆ ನಾನು ಕಾರ್ಪೊರೇಟರ್ ಆಗಿದ್ದಾಗ ಸುಮಾರು ನಲವತ್ತು ಕೋಟಿಗಿಂತ ಹೆಚ್ಚು ಕೆಲಸ ಮಾಡಿದ್ದೀನಿ.
ಹ್ಮ್
ನಲವತ್ತು ಕೋಟಿ ಶಾರದಾ ದೇವಿ ನಗರ ಟೋಟಲ್ ನಮ್ಮ ವಾರ್ಡ್ನಲ್ಲಿ ಇಪ್ಪತ್ತೆರಡು ಇಪ್ಪತ್ತೆರಡನೇ ವಾರ್ಡಕ್ಕೆ ಸುಮಾರು ಎಂಟು ವಾರ್ಡ್ ಎಂಟು ಪಾರ್ಕ್ನ ನಾನು ಸೈಮೆಂಟೇನಿಯಸ್ ಆಗಿ ಡೆವಲಪ್ ಮಾಡಿದ್ದೀನಿ.
ಶಾರದಾ ದೇವನಗರಕ್ಕೆ ವಾರ್ಡ್ ನಂಬರ್ ಇಪ್ಪತ್ತೆರಡು ಆಗಿತ್ತು ಅವಾಗ. ಹಾಂ ಹಾಂ ಹ್ಮ್ ಹ್ಮ್ ದೊಡ್ಡ ದೊಡ್ಡ ಪಾರ್ಕ್ಗಳೆಲ್ಲ.
ಇವತ್ತು ನಿಮಗೆ ಫಾರ್ ಎಕ್ಸಾಂಪಲ್ ನಿವೇದಿತಾ ನಗರ ಸುಮಾರು ಏಳುವರೆ ಎಕರೆ ಇರುವಂಥ ಪಾರ್ಕು ಮಾಡಿದ್ದೀರಿ ನೀವು ತಾವು.
ಎಸ್, ನಾವು ವಿಸಿಟ್ ಮಾಡಿದ್ದೀವಿ ಅನ್ಸುತ್ತೆ ಲಾಸ್ಟ್ ಟೈಮು. ಹಾಂ
ನಲ್ಲಿ ನೀವು ಫೌಂಟೇನ್ ನೋಡ್ಬೋದು, ಮ್ಯೂಸಿಕಲ್ ಫೌಂಟೇನ್ ಸುಮಾರು ಒಂದು ಒಂದೂವರೆ ಕೋಟಿ ರೂಪಾಯಿ ವರ್ತಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀವು ಒಳಗಡೆ ಲೈಬ್ರರಿ ನೋಡ್ಬೋದು, ಒಳಗಡೆ ಫಂಕ್ಷನ್ಸ್ ಮಾಡೋಕ್ಕೆ ನಿಮಗೆ ಜಾಗಗಳು ಇರ್ಬೋದು, ಆಮೇಲೆ ಮಕ್ಕಳು ಆಟ ಆಡೋದಕ್ಕೆ ಸಹ ಇದು ಇರ್ಬೋದು, ಆಮೇಲೆ ಹಿಂದ್ಗಡೆ ಎಕ್ಸಸೈಸ್ ಮಾಡೋಕ್ಕಿರುವಂಥದ್ದು, ಆಮೇಲೆ ಬ್ಯೂಟಿಫುಲ್ ನಿಮಗೆ ಗಾರ್ಡನ್ ಮಾಡುವಂಥದ್ದು ಇರಬೇಕು, ಆಮೇಲೆ ನಿಮಗೆ ಎದುರುಗಡೆ ವೆಹಿಕಲ್ಗಳನ್ನ ತಂದಂಥ ಒಬ್ಬ ತೆರಿಗೆದಾರ ಅವ್ನ ವೆಹಿಕಲ್ಲು ನೀಟಾಗಿರ್ಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಅದನ್ನು ಮಾಡಿರುವಂಥದ್ದು.
ಹ್ಮ್ ಹೌದು ಹೌದು ಹೌದು. ಹ್ಮ್ ಹ್ಮ್ ನಿಲ್ಸೋದಕ್ಕೆ ಜಾಗ ಕರೆಕ್ಟ್. ಹಾಂ. ಹ್ಮ್
ನೀವು ಇಡೀ ಮೈಸೂರಲ್ಲಿ ಎಲ್ಲರೂ ಈ ಕಾನ್ಸೆಪ್ಟನ್ನ ತೋರಿಸ್ಬಿಟ್ರೆ ನಾನು ರಾಜಕೀಯದಿಂದ ಹೊತ್ತೆ ನಿವೃತ್ತಿಗೊಂಡ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಆ ಕಾನ್ಸೆಪ್ಟಲ್ಲಿ ಅದನ್ನು ಮಾಡಿದಂಥದ್ದು. ನಿಮಗೆ ಟಿ ಕೆ ಲೇಔಟ್ ಉದ್ಯಾನವನ ಇರ್ಬೋದು, ಪೂರಕ್ಕೆ ಪೂರ ನಾನು ಆವತ್ತು ಉದ್ಯಾನವನ ನಾನು ನಗರ ಪಾಲಿಕೆಯ ಸದಸ್ಯನಾಗ ಆಚೆ ಬರ್ಬೇಕಾದ್ರೆ ಉದ್ಯಾನಕ್ಕೆ ಇಡೀ ಮೈಸೂರಿನಲ್ಲಿ ಎರಡನೇ ಅತ್ಯುತ್ತಮ ಉದ್ಯಾನವನ ಅಂತ ಅದು ಬಂದಿತ್ತು.
ಹ್ಮ್ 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 ಯಾವುದು?
ಇದು ಟಿ ಕೆ ಲೇಔಟ್ ಬಡಾವಣೆ, ಇದನ್ನು ಮೊದಲನೇ ಅತ್ಯುತ್ತಮ ಬಡಾವಣೆ ಇದು.
ಟಿ ಕೆ ಲೇಔಟ್ದು? ಹೌದು, ಎಲ್ಲಿದೆಯಲ್ಲ? ಹಾಂ
ಅಲ್ಲ, ಟಿ ಕೆ ಲೇಔಟ್ ಅದೇ ಒಳಗಡೆ ಶ ವಾರ್ಡ್ ನಂಬರ್ ನಲವತ್ತ್ಮೂರಲ್ಲಿ ಇದೆಯಲ್ಲ ಟಿ ಕೆ ಲೇಔಟ್ ಬಡಾವಣೆ, ಅಲ್ಲಿ ಈಗ ನಿವೇದಿತಾ ನಗರ ಮೊದಲನೇ ಪ್ರೈಸು, ಆಮೇಲೆ ಶಾರದಾಂಬ ಅಲ್ಲ ಅಂತ ಇದಕ್ಕೂ ಎರಡನೇ ಪ್ರೈಸು ಕ್ಯಾಟಗರಿ ವೈಸಲ್ಲಿ.
ಹಾಂ ಹಾಂ ಹಾಂ. ಹ್ಮ್ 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 ಹ್ಮ್.
ಇನ್ನೊಂದು ಚಾಮುಂಡೇಶ್ವರಿ ಅಂತ ಅದಕ್ಕೆ ಎಲ್ಲ ಪ್ರೈಸ್ನು ನಾನೇ ತಗೊಬಂದಿದ್ದೆ.
ಹೌದಾ? ಓಕೆ.
ದಸರಾ ವಸ್ತು ಪ್ರದರ್ಶನ ಅದು ದೊಡ್ಡ ನಿಮಗೆ ಮಾಡಿ
ಅಂದ್ರೆ ಖಾಲಿ ಜಾಗವನ್ನ ಪಾರ್ಕ್ ಮಾಡಿ, ಪಾರ್ಕ್ನ ಉದ್ಧಾರ ಮಾಡಿ, ಎಲ್ಲಾ ಸವಲತ್ತುಗಳು ಅಲ್ಲಿ ಕೊಟ್ಟ ಮೇಲೆ ಅದಕ್ಕೊಂದು ಪ್ರೈಸ್ ಅಂತ ಫಿಕ್ಸ್ ಆಗುತ್ತೆ.
ಪ್ರೈಸು ಕೂಡ ಬಂತು.
ಹಾಂ.
ಅದನ್ನ ದಸರಾ ಇದರಲ್ಲಿ ನಮ್ಮ ದಸರಾ ಇದರಲ್ಲಿ ಪ್ರೈಸಸ್ ಕೊಟ್ಟರು, ಬೆಸ್ಟ್ ಪಾರ್ಕ್ಸ್ ಅಂತ.
ಹ್ಮ್ ಹ್ಮ್
ಆಮೇಲೆ ಒಂದು ಸ ಖಾಸಗಿ ವಾಹಿನಿ ninety three point five red ಎಫ್ನವರು F ಎಮ್ನವರು ಇಡೀ ಮೈಸೂರಿನಲ್ಲಿ ವೋಟಿಂಗ್ ಮಾಡಿಸಿ ವೆರಿ ಬೆಸ್ಟ್ ಪಾರ್ಕ್ ಅಂತ ನಿವೇದಿತಾ ನಗರ ಕೊಟ್ಟು.
ಹ್ಮ್ ಹ್ಮ್.
ಶ್ರಮ ಇದೆ, ಶ್ರಮ ಮಾಡಿದ್ದೀವಿ ನಾವು.
ಓಕೆ, ಕರೆಕ್ಟು. ದುಡ್ಡು ಬಿಡುಗಡೆ ಮಾಡಿಸ್ಕೊಳ್ಳೋದಕ್ಕೆ.
ಇವತ್ತು ಯಾವುದೇ ವ್ಯಕ್ತಿ, ಹೌದು ನಾನು ಮುಖ್ಯಮಂತ್ರಿಗಳ ಹತ್ರ ಚೆನ್ನಾಗಿದೆ, ಹೌದು ಮುಖ್ಯಮಂತ್ರಿಗಳು ನಾ ಯಾವುದೇ ನನ್ನ ವೈಯಕ್ತಿಕವಾದ ಕೆಲಸಗಳಿಗೆ ನಾನು ಅವ್ರನ್ನ ಉಪಯೋಗಿಸ್ಕೊಂಡಿಲ್ಲ.
ಹಾಂ. ಹ್ಮ್ ಹ್ಮ್.
I am very very clear.
ಇಲ್ಲ. ಹ್ಮ್.
ನಾನು ಉಪಯೋಗಿಸ್ಕೊಂಡಿರೋದು ಡೆವಲಪ್ಮೆಂಟ್ ವರ್ಕ್, ಸಾರ್ವಜನಿಕರ ಹಣ, ಸಾರ್ವಜನಿಕರ ಕೆಲಸಕ್ಕೆ ಮಾತ್ರ.
ಕೆಲ್ ಕೆಲಸಕ್ಕೆ.
ಪಾಪ ಅವರು ಕೂಡ ನಮ್ಮನ್ನು ಯಾವುದೇ ಯಾವತ್ತೂ ನೀನು ಏನು ಕೆಲಸ ಮಾಡ್ತಿದ್ದೀ ಅಂತ ಅವ್ರು ಕೇಳಲಿಲ್ಲ.
ಹ್ಮ್ ಹ್ಮ್.
ನಾನು ಅವ್ರಿಗೆ ಆಮೇಲೆ ಇಲ್ಲಿನ ನಮ್ಗೆ ಅವತ್ತಿಬ್ರು ಯಾವ ದುರ್ಬಳಕೆನೂ ಆಗಿಲ್ಲ, ಎಲ್ಲವೂ ಇವತ್ತು ಇನ್ನೂ ಕೂಡ ಆನಲ್ಲಿದೆ.
ಆದರೂ ಹಣ ದುರ್ಬಳಕೆ ಆಗಿಲ್ಲ. ಹ್ಮ್
ನೀವು ಎಲ್ಲಿ ಬೇಕಾದ್ರೆ ನೋಡ್ಬೋದು. ಒಂದು ಒಂದು ಒಂದಕ್ಕೆ ಒಂದು ಕಾಲು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿಮ್ಗೊಂದು ಒಳ್ಳೆ ಸೆಟ್ಲ್ಮೆಂಟ್ ಕೋರ್ಟ್ ಮಾಡಿದ್ದೀವಿ.
ಹ್ಮ್. ಓಕೆ.
ಆಮೇಲೆ ಸುಮಾರು ಅದೊಂದು Badminton court, shuttle badminton court ಸುಮಾರು ನಿಮಗೆ ಒಂದು ನನ್ನ ಪ್ರಕಾರ ನಾಲ್ಕರಿಂದ ಐದು ಕೋಟಿ ಆ ಪಾರ್ಕ್ಗೆ ಆಗಿದೆ, ಖರ್ಚಾಗಿದೆ.
ಬ್ಯಾಡ್ಮಿಂಟನ್ ಕೊಟ್ಟು. ಹಾಂ ಹಾಂ. ಅದು ನಿವೇದಿತಾ ಪಾರ್ಕ್ಗೆ.
ಆಮೇಲೆ ನಿವೇದಿತಾ ನಗರ ಪಾರ್ಕ್ಗೆ
ಓಕೆ. ಈ ಶಟ್ಲ್ ಬ್ಯಾಡ್ಮಿಂಟನ್ ಕೋರ್ಟ್ ಅಂತ ಹೇಳಿದ್ರೆ ಅದು ಲಾಸ್ಟು ಹರೀಶ್ ಅವ್ರು ತೋರಿಸಿದ್ರು ಅದನ್ನ.
ಇಲ್ಲೇ ಇಲ್ಲೇ ಒಂದು ಸ್ಟೇಡಿಯಂ ಎಲ್ಲ ಯಾವುದು ಆ ಅದನ್ನ ನಾನೇ ಮಾಡಿದ್ದದು.
ಅದು ಪ್ರತಾಪ್ ಸಿಂಹ ಅವರು ಹಣ ಬಿಡುಗಡೆ ಮಾಡಿದ್ದಂತ ಏನೋ ಹೇಳಿದ್ರೆ.
ಇಲ್ಲ, ನನಗೆ ಗೊತ್ತಿಲ್ಲ ಸರ್.
ಇಲ್ಲ, ಯಾವುದೋ ಗೊತ್ತಿಲ್ಲ, ನೀವೇ ಮಾಡಿಸಿದ್ದ ಅದು.
ನನಗೆ ಗೊತ್ತಿರೋಂಗೆ ಒಂದು ಕೋಟಿ ರೂಪಾಯಿ ಹಣನ ನಾನೇ ತಂದಿದ್ದು.
ಹ್ಞೂ. ಅದಕ್ಕೆ ನಾನು ವಿಸಿಟ್ ಮಾಡಿದ್ದೆ ಲಾಸ್ಟ್ ಟೈಮ್ ಅದಕ್ಕೆ.
ಹೌದೌದು, ಆಯ್ತು, ಹೌದು. ಒಂದು ಕೋಟಿ ರೂಪಾಯಿ ಹಣನ ನಾನು ಒಂದು ಐವತ್ತು ಲಕ್ಷದಲ್ಲಿ ಫುಲ್ ಕಂಪ್ಲೀಟ್ ಅದಕ್ಕೆ ಫೆನ್ಸಿಂಗ್ ಮಾಡಿ ಐವತ್ತು ಲಕ್ಷದ ವೆಚ್ಚದಲ್ಲಿ ಆ ದೊಡ್ಡದೊಂದು ನಿಮಗೆ ನೋಡಿರ್ಬೋದು, ಅದನ್ನು ಮಾಡಿ ಮಾಡಿ ಆಮೇಲೂ ಮಾಡಿಲ್ಲ ಅಂತ ನಾನೇನು ಹೇಳಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ. ಗೊತ್ತಾ, ಶೆಡ್ ಮಾಡಿದ್ರಲ್ಲ. ಹಾಂ.
ಯಾಕಂದ್ರೆ ಒಬ್ಬ ಜನಪ್ರತಿನಿಧಿ ಮಾಡಿಲ್ಲ ಅಂತ ಹೇಳ್ತಪ್ಪ, ಪಾಪ ಅವ್ರವ್ರ ಅನುಸಾರ, ಅವರ ಶಕ್ತಾನುಸಾರ ಅವ್ರು ಮಾಡಿರ್ತಾರೆ.
ಹ್ಞೂ ಹ್ಞೂ. ಕರೆಕ್ಟ್ ಸರ್, ಶಕ್ತನ ಕರೆಕ್ಟ್ ಕರೆಕ್ಟ್.
ಸೊ ನಾನು ಅದನ್ನ ಬಗ್ಗೆ ನಾನು ಏನು ಮಾಡಲ್ಲ.
ಹ್ಞೂ.
ಈ ಥರದ್ದೊಂದು ಕೆಲಸಗಳನ್ನ,
ಆಮೇಲೆ ಕೆಲವೊಂದು ಕೆಲಸಗಳು ಒಂದ್ಸಲ ಮಾಡ್ಬಿಟ್ರೆ ಮುಗೀತು ಅಂತಲ್ಲ, ಅದು ಪದೇ ಪದೇ ಮಾಡ್ತಾನೆ ಇರಬೇಕಾಗತ್ತೆ.
ಯಾಕೆಂದರೆ ಎವರಿ ಬಡಿ ನೋಸ್ ಅದು.
ಹಾಂ.
ಎವರಿ ನಾವು ಅಲ್ಲೊಂದು ಬ್ಯೂ ಬ್ಯೂಟಿಫುಲ್ ಒಂದು ಇದು ಮಾಡಬೇಕು, ಏನು ಪಿ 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 ಮಾಡಲಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡಬೇಕು ಅಂತ ಗುದ್ಲಿ ಪೂಜೆ ಮಾಡಿಸಿದೆ ಅವತ್ತು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಆದಂಥ ಮಹದೇವಪ್ಪನವ್ರ ಕೈಲಿ.
ಹ್ಞೂ ಹ್ಞೂ
ಸೊ ಆ ಥರ ಎಲ್ಲ ಕೆಲಸಗಳನ್ನ ನಾವು ಮಾಡಿದಂಥದ್ದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಶಾಶ್ವತವಾಗಿ ಇಳಿಯುವಂಥ ಕೆಲಸಗಳು, ಅಂಗನವಾಡಿ ಇರ್ಬೋದು, ಕನಕ ಭವನ ಇರ್ಬೋದು, ರಸ್ತೆಗಳು ಇರ್ಬೋದು, ಯು ಜಿ ಡಿಗಿರ್ಬೋದು,
ಹ್ಮ್ ಹ್ಮ್ ಕರೆಕ್ಟ್. ಹಾಂ ಹಾಂ ರಸ್ತೆಗಳು. ಹ್ಮ್ ಈ ರಸ್ತೆ ನಿಮ್ಮ ಶಾರದಾ ದೇವಿನಗರದ ರಸ್ತೆಗಳು ಮಾತ್ರ ಬ್ಯೂಟಿಫುಲ್ ಆಗಿದೆ, ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ಸ್ ಮಾಡಿದ್ರಿ.
ಬ್ಯೂಟಿಫುಲ್ಲಾಗಿ ಮಾಡಿದ್ದು. ಕಮ್ ನೀವು ಎಲ್ಲಿ ಬೇಕಾದರೂ ಹೋಗಿ ಕೇಳಿ.
ಎಷ್ಟು ಅಗಲವಾದ ರಸ್ತೆಗಳು, ಕೆಲವೊಂದು ಎರಡು ಮೂರು ಗಲ್ಲಿಗಳು ಬಿಟ್ಟರೆ ಬಾಕಿದೆಲ್ಲ ಚೆನ್ನಾಗಿದೆ.
ಈಗ ನಾನು ನನ್ನ ಶತ್ರುಗಳನ್ನು ನೀವು ಹೋಗಿ ಕೇಳಿ, ನಮ್ಮ ಶತ್ರುನು ಹೋಗಿ ಕೇಳಿ, ಕೆಲ್ಸಗಾರ.
ಹಾಂ, ಶತ್ರುಗಳು ಶತ್ರುಗಳಂದ್ರೆ ಯಾರು?
ಶತ್ರುಗಳು ಅಂದ್ರೆ ರಾಜಕೀಯ ಶತ್ರುಗಳು, ರಾಜಕೀಯ ಶತ್ರುಗಳು, ವೈಯಕ್ತಿಕವಾಗಿ ಯಾರಿಗೂ ದ್ವೇಷ
ರಾಜಕೀಯ ಶತ್ರುಗಳು ಅಷ್ಟೇ. ಅಂದ್ರೆ ನಿಮ್ಮ ಅಭಿವೃದ್ಧಿನ ನೋಡ್ಕೊಂಡು ಹೊಟ್ಟೆ ಉರ್ಕೊಳ್ಳೋಂಥ ಕೆಲವೊಂದು ಶತ್ರುಗಳು ಆಗಿರ್ಬೋದು, ಅಥವಾ ಆ ಪಕ್ಷ ಏನಾದ್ರು ಹೇಳಲೇಬೇಕಪ್ಪ ಅವನಿಗೆ ಅಂತ ಅನ್ನೋರು.
ಇರ್ಬೋದು, ಆ ಥರನೂ ಇರ್ಬೋದು. ಅಥವಾ ನಿನ್ನ ಬಗ್ಗೆ ಹೇಳಲೇಬೇಕು. ಅಯ್ಯೋ, ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣೆ ನಿಂತಾಗ ನನ್ನ ಮೇಲೆ ಅಪಪ್ರಚಾರ ಮಾಡಿದ್ರು ಮಾಡಿದ್ರು ಮಾಡಿದ್ರು.
ಹಾಂ, ಹ್ಮ್ ಹದಿನೆಂಟರಲ್ಲಿ.
ಹ್ಞೂ, ಇವನು ಎಲ್ಲೋ ದುಡ್ಡೆಲ್ಲ ಹೊಡ್ಕೊಂಡೋಗಿ ಇದೆಲ್ಲೋ ಮನೆ ತಗೊಬಿಟ್ಟಿದ್ದಾನೆ, ಅದೆಲ್ಲೋ ಮಾಡ್ಬಿಟ್ಟಿದ್ದಾನೆ, ಜಮೀನು ಮಾಡಿದ್ದಾನೆ, ಕಮರ್ಷಿಯಲ್ ಕಮ್.
ಹ್ಮ್ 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 ಹ್ಮ್
ನಾನು ಹೇಳಿದೆ, ಎಲ್ಲರೂ ಮಾಡಿ ತೋರಿಸ್ರಪ್ಪ, ದಯವಿಟ್ಟು ನಿಮ್ಮ ಕೈ ಮುಗಿದು ತೋರಿಸಿ.
ಫಸ್ಟ್ ಅದೇ ಬರೋದು ಸರ್. ಯಾವಾಗ ನಿಮ್ ನಿಮ್ಮನ್ನ ರೀಚ್ ಮಾಡ್ಸಕ್ಕಾಗಲ್ಲ, ಮಾಡೋಕ್ಕಾಗಲ್ಲ.
ನಾನು ಹೇಳ್ತಾ ಇರೋದು, ನಾನು ನಾನು ಕೇಳ್ತಿದ್ದಷ್ಟು ಗೊತ್ತಾ ಸರ್, ದಯವಿಟ್ಟು ತೋರಿಸಿ, ತುಂಬ ತೊಂದರೆಯಲ್ಲಿದ್ದೀನಿ, ನನಗೂ ಗೊತ್ತಾಗಲಿ, ಹೋಗ್ತೀನಿ ಅಂತ.
ಹಾ ಹಾ ತೋರಿಸಿ, ನನಗೂ ಗೊತ್ತಾಗ್ಲಿ.
ನಾನು ಐದು ವರ್ಷದಿಂದನೇ ಯಾವುದೋ ಒಂದು ಸಿ ಇದರಲ್ಲಿ ಚಾನಲಲ್ಲಿ ಹೇಳ್ದಾಗ್ಲೂ ಹೇಳಿದ್ದೆ.
ಹ್ಮ್ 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 ಇನ್ನೂ ತೋರಿಸಿಲ್ಲ.
ಈಗಲೂ ಯಾರೂ ತೋರಿಸಿಲ್ಲ. ಏಳು ವರ್ಷ ಆಗೋಯ್ತು, ಸೆವೆನ್ ಇಯರ್ಸ್, ಇನ್ನೂ ತೋರಿಸಿಲ್ಲ ನನಗೆ.
ಅಷ್ಟೇನೆ ಸರ್, ಅದೆಲ್ಲ ಅಷ್ಟೇನೆ.
ನಾನು ಅದೇ ಮನೇಲಿದ್ದೀನಿ ಸಿನ್ಸ್ ತರ್ಟಿ ಇಯರ್ಸ್, ಮೂವತ್ತು ವರ್ಷ.
ಹಾಂ ಹಾಂ
ನಾನು ಇಲ್ಲಿ ಸೆಕೆಂಡ್ ಪಿ ಯು ಸಿ ಓದ್ತಿದ್ದೆ. ಈ ಮನೆಗೆ ಬಂದಾಗ ನಾನು ಸೆಕೆಂಡ್ ಪಿ ಯು ಸಿ ಓದ್ತಿದ್ದೆ, ಸೆಕೆಂಡ್ ಪಿ ಯು ಸಿ ಓದ್ತಿದ್ದೆ ನಾನು ಈ ಮನೆಗೆ ಬಂದಾಗ.
ಹ್ಮ್ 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 ಹ್ಮ್
ಈಗ ನನ್ನ ಮಗನ ಮದುವೆ ಮಾಡಿ
ಹ್ಮ್
ನಾನು ಇಲ್ಲಿ ಇದ್ದೀನಿ ಅಂತಂದರೆ ಅದು ಅದು ಬರ್ಬೋದು, ಗೊತ್ತಿಲ್ಲ, ಅದು ನಾವು ಅದು welcome ಮಾಡಲೇಬೇಕಲ್ವ ವ್ಯವಸ್ಥೆ ಒಳಗಡೆ ಇರ್ಬೋದು.
ಮೊಮ್ಮಗ ಆಗ್ತಾ ಇದ್ರಿ, ತಾತ ಆಗ್ತಾ ಇದ್ರಿ. <laughs> ಹೌದು. ಹಾ
ಸೊ ಅಂಥ ವ್ಯವಸ್ಥೆ ಒಳಗಡೆ ನಾನು ಇಷ್ಟು ವರ್ಷ ನಾನು ಇಲ್ಲಿದ್ದೀನಿ ಅಂತಂದಾಗ, ನಾನು ಹಿಂದೆ ನಿಮ್ದೊಂದು ಇಂಟರ್ವ್ಯೂ ನೋಡಿದೆ, ನಮ್ಮ ಶಾರದಾನಗರದಲ್ಲಿ ನೀವು ಒಂದು ಇಂಟರ್ವ್ಯೂ ಮಾಡಿದ್ರಿ, ಅದರಲ್ಲೂ ಹೇಳ್ತಾರೆ ಜಗಣ ಮಾಡಿದ್ದೆ ಲಾಸ್ಟ್ ಇದು ಅಂತ ರಸ್ತೆನ ಹೇಳ್ತದೆ ಒಬ್ರು ಯಾರೊಮ್ಮ ಲೇಡಿ.
ಹ್ಮ್ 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 ಹೌದು ಹೌದು ಹೌದು. ಹ್ಮ್ ಹ್ಮ್ ನೆನ್ಸ್ಕೊಂಡಿದ್ದಾರೆ ಅಂತ.
ಇನ್ನೂ ಅವ್ರು ನಿಮ್ಮ ಜನಸಾಮಾನ್ಯರ ಜೊತೆಯಲ್ಲಿ ಇದೀವಿ ಅಂತಂದರೆ ಅದು ನಮ್ಮನ್ನ ಹೇಳಿದ್ದಾರೆ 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 ನಾನು ನಿಮ್ಮ ಚಾನಲ್ ವಾಹಿನಿಯಲ್ಲೇ ನೋಡಿದ್ದೆ.
ಹೌದು ಹೌದು. ಆ ಪಾರ್ಕ್ ಮುಂದೆನೇ ಏನೋ ಹೇಳಿದ್ರು ಅವರು. ಹೇಳಿದ್ರು ಹೇಳಿ. ಹ್ಮ್ ಹ್ಮ್
ಸೊ ಅಂಥ ವ್ಯವಸ್ಥೆಗಳು ಏನಕ್ಕೆ ನಾನು ಈ ಥರ ಮಾಡಿದ್ದೆ ಅಂತ ಹೇಳ್ಬೇಕು, ಮಾಡಿದ್ದೆ ನಾ ಮಾಡಿದ್ದೆ ಮಾಡಿದ್ದೆ ಅಂತ ಯಾಕೆ ಹೇಳ್ತಾ ಇರ್ತೀವಿ ಅಂತಂದರೆ, because of ರಾಜಕಾರಣಿ ಅದೊಂದಿಗೆ, ಆಮೇಲೆ ನಿಮಗೆ ಪಬ್ಲಿಕ್ ಮೆಮೊರಿ ತುಂಬ ನಿಮ್ಗೆ ಗೊತ್ತಿದೆ, ಅದರಲ್ಲೂ ವ್ಯವಸ್ಥೆ ಒಳಗಡೆ ಕಮ್ಮಿ ಇರ್ತದೆ.
ಹ್ಮ್ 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 ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಸೊ ಹಾಗಾಗಿ ನಾವು ಹೇಳಲೇಬೇಕಾಗ್ತದೆ, ಹೇಳ್ತಾ ಇದ್ದೀವಿ. ಜನ ನಮಗೆ ಕೊಟ್ಟಿರೋದೇ ಅದೇ, ನಮ್ಮ ಜ
ಖಂಡಿತ ಏನ್ ಮಾಡಿದ ಹೌದು. ಆಮೇಲೆ ಮಾಡಿರ್ತದೆ ಹೇಳಕ್ಕಾಗಲ್ಲ. ಈಗ ನೆಕ್ಸ್ಟ್ ಇನ್ನೊಬ್ಬರ ಹತ್ರ ಹೋದಾಗ ತೋರ್ಸಪ್ಪ ಅಂತ ನಾನು ಕರ್ಕೊಂಡು ಹೋದ್ರೆ ನಾನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ.
ಜನ ನಮಗೆ ಮತ ಕೊಟ್ಟಿರೋದು ಅದಕ್ಕೇನೆ, ನೀ ಮಾಡು ಅಂತಾನೆ, ಕೆಲಸ ಮಾಡು.
ಹಾ ಅಲ್ವಾ, ಕೆಲಸ ಮಾಡು ಅಂತ ಗೊತ್ತು. ಹಾ, ಕರೆಕ್ಟು.
ನೋಡಿ ಸರ್, ಒಬ್ಬ ಸಾರ್ವಜನಿಕ ವ್ಯಕ್ತಿ ಅಂದರೆ ಒಬ್ಬ ಟ್ಯಾಕ್ಸ್ ಪೇಯರ್ ಏನಿರ್ತಾನೆ, ಅವನು ಆ ತೆರಿಗೆ ಹಣನ ಕ್ಯೂ ನಿಂತ್ಕೊಂಡು ಕಟ್ತಾನೆ ಅಂತಂದಮೇಲೆ ಅವನಿಗೆ ಬೇಸಿಕ್ ಫೆಸಿಲಿಟೀಸ್ ಒದಗಿಸುವಂಥದ್ದು ನಗರ ಪಾಲಿಕೆಯ ಆದ್ಯ ಕರ್ತವ್ಯ ಆಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ನಗರ ಪಾಲಿಕೆ ಸದಸ್ಯನ ಕರ್ತವ್ಯನೂ ಕೂಡ ಅದೇ ಆಗಿರ್ತದೆ.
ಹೌದು.
ನಾವು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗಳಲ್ಲಿ ನಾವೇನು ನಗರ ಪಾಲಿಕೆ ಸದಸ್ಯರು ರಾಜರಲ್ಲ, ನಾವು ಜನಸೇವಕರು ಅಲ್ಲ, ಯಾವುದೇ ಅದೇ ಕಾರ್ಮಿಕರು.
ಹ್ಮ್ ಅಲ್ಲ, ಹಾಗೆ ಅಧಿಕಾರಿಗಳು ಕೂಡ ರಾಜರಲ್ಲ, ಕಾರ್ಮಿಕರು ಅವರು.
ನಾವು ಸಂಬಳನ ಯಾರು ಕೊಡ್ತಾ ಇರೋದು?
ತಿಂಗಳ ಸಂಬಳಕ್ಕೆ ಬಂದಿರಂತ ಕಾರ್ಮಿಕರು. ಹಾ, ನಾವುಗಳು.
ಸಂಬಳ ಕೊಡ್ತಾ ಇರೋದು ಜನ. ಅಂದ್ರೆ ಜನ ಅಂದ್ರೆ ನಾವು ತೆರಿಗೆದಾರರು ಕೊಡ್ತಾ ಇರೋದು.
ಹ್ಮ್ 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 ಹ್ಮ್
ಸೊ ಅಂಥ ವ್ಯವಸ್ಥೆ ಒಳಗಡೆ ಅಧಿಕಾರಿಗಳು ಅರ್ಥ ಮಾಡ್ಕೋಬೇಕಾಗ್ತದೆ, ಇವರು ಅರ್ಥ ಮಾಡ್ಕೋಬೇಕಾಗ್ತದೆ, ಯಾರೋ ಜನಪ್ರತಿನಿಧಿಗಳು ಅರ್ಥ ಮಾಡ್ಕೋಬೇಕಾಗ್ತದೆ, ಕೆಲಸ ಮಾಡ್ಬೇಕಾಗ್ತದೆ.
ಹ್ಮ್ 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 ಹೌದು ಹೌದು ಹೌದು. ಎಸ್.
ನಾನು ಶಾರದಾದೇವಿ ನಗರದಲ್ಲಿ ಬಂದಾಗ ನಿಮಗೆ ತುಂಬ ನೀರಿನ ಸಮಸ್ಯೆ, ಆ ನೀರಿನ ಸಮಸ್ಯೆನ ಬಗೆಹರಿಸ್ಲಿಕ್ಕೆ ನಾನು ಹಾಂ ಇವತ್ತು ಕೂಡ ಸರ್ ನಾನು ಯಾರು ಬೇಕಾದರೂ ನಿಮ್ಮ ವಾಹಿನಿ, ನಾನು ನಿಮ್ಮ ವಾಹಿನಿ ಮೂಲಕ ಕೇಳ್ಕೊತಾ ಇದ್ದೀನಿ, ನಿಮ್ಮ ವಾಹಿನಿ ಮೂಲಕ ಕೇಳ್ತಾ ಇದ್ದೀನಿ, ನೀರಿನ ಸಮಸ್ಯೆ ಏನಾದರೂ ನಾನು ಇದ್ದಾಗ ಇವತ್ತು ಕೂಡ ನಾನು ಮಾಡಿದ್ದರ ಕೆಲಸ ಕಬಿನಿ ತಂದಿರುವಂಥದ್ದು ಇರ್ಬೋದು, ಅಥವಾ ನಾವು ಕಾವೇರಿನ ಇಂಪ್ಲಿಮೆಂಟ್ ಮಾಡಿಸಿರುವಂಥದ್ದು ಇರ್ಬೋದು, ಅಥವಾ ಟ್ಯಾಪ್ ಟು ಟ್ಯಾಪ್ ನೀರು ಕೊಡುವಂಥದ್ದು ಇರಬೇಕು ಇರ್ಬೋದು.
ಹ್ಮ್ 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 ಅಂದ್ರೆ ಮೂಲಭೂತ ಸೌಲಭ್ಯಗಳೇ ಜಾಸ್ತಿ. ಅಂದ್ರೆ ಭೂಮಿ ಇತ್ತು, ಮನೆಗಳು ಏಳ್ತಾ ಇತ್ತು. ಹ್ಮ್ ಪ್ಲೀಸ್ ಕೇಳಿ. ಹಾ ಹಾ ಹ್ಮ್ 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 ಹ್ಮ್
ಪ್ರತಿ ಒಂದೂ ಕೂಡ ಇವತ್ತು ಕೂಡ ನನ್ನ ನಾನು ನಾನು ಗೆದ್ದಾಗಲೂ ಕೂಡ ಸುಮಾರು ಆರು ತಿಂಗಳು ನನ್ನ ಮನೆ ಹತ್ರ ಸಂಪನ ಎತ್ತಿರುವಂಥ ಜನನೂ ಇದ್ದಾರೆ, ನೀರು ನಿಮ್ಮ ಮನೇಲಿದೆ ನಮ್ಮ ಮನೆ ಇಲ್ಲ ಅಂತ.
ಹ್ಮ್ ಹ್ಮ್ ಓಹೋ, ಓಕೆ ಓಕೆ ಹಾ
ನಾನು ಗೆದ್ದಂತರ ಅದನ್ನು ಕಂಪ್ಲೀಟ್ ಸಾಲ್ವ್ ಮಾಡಿ ಯಾವುದೇ ನೀರಿನ ಸಮಸ್ಯೆ ಇಡೀ ಮೈಸೂರು ನಗರದಲ್ಲಿ ಎಲ್ಲೇ ನೀರಿನ ಸಮಸ್ಯೆ ಸಮಸ್ಯೆ ಆದ್ರೂ ಕೂಡ ಈ ಭಾಗಕ್ಕೆ ಸಮಸ್ಯೆ ಆಗದ ರೀತಿಲಿ ಎಲ್ಲ ಥರ ಪ್ಲ್ಯಾನ್ನು ಮಾಡಿ ಅದನ್ನು ಎಕ್ಸಿಕ್ಯೂಟಿವ್ ಮಾಡಿ ಆಮೇಲೆ ನಾನು ಬಂದಂಥದ್ದು.
ಹ್ಮ್
ಸೊ ನನಗೆ ಇಲ್ಲಿ ನಿಂತ್ಕೊಳ್ಳೋಕೆ ಅವಕಾಶ ಕೊಡಲಿಲ್ಲ ಅಷ್ಟೇ, ಇಲ್ಲಿರಬೇಕು ಅಂತ.
ಎದೆ ತಟ್ಕೊಂಡು ಹೇಳ್ಕೋಬೋದು.
ಅವು ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ.
ಎಸ್, ಯಾಕೆಂದ್ರೆ ನಾನು ಯಾವತ್ತೂ ಈ ವ್ಯಾಡ್ ವಿಡಿಯೋಗಳು ಹಾಗೆ ಇರ್ತವೆ, ಯಾರು ಬೇಕಾದ್ರೂ ಬಂದು ಮಾತಾಡ್ಲಿ, ಇಲ್ಲ ನನ್ನೇ ಕರ್ಸ್ಲಿ ಸರ್, ಜಗದೀಶ್ ಹಿಂಗೆ ಹೇಳ್ತಾ ಇದ್ದಾನೆ ಬನ್ರಿ ಅಂತ.
ನಾನು ಈ ವಾಹಿನಿ ಮೂಲಕ ಯಾರೋ ತಪ್ಪಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಯಾರು ಯಾರು ಬೇಕಾದ್ರೂ ಮಾ ಇಲ್ಲ ನಾನು ಮಾಡಿಲ್ಲ ಅಂತ ಯಾರಾದ್ರೂ ಹೇಳಿ, ನಾನು ಅದಕ್ಕೆ ನನ್ನ ನನ್ನ ನಾನು ಅಲ್ಲೇ ಬರ್ತೀನಿ, ನಾನು ಅವ್ರು ನಿಮ್ಮ ನಿಮ್ಮ ಮುಂದೆನೇ ಬರ್ತಾನೆ, ನಾನು ಅದ್ರ ಬಗ್ಗೆ ಇದು ಎಸ್ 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 ಸೊ ಆ ಥರದ್ದು ಒಂದು ಬರುತ್ತೆ.
ಹಾ ಅಷ್ಟೇ. ಹಾ ಕರೆಸ್ತೀನಿ, ನಿಮ್ಗೆ ಗೊತ್ತಿದೆ, ನಾನು ಓಪನ್ ಆಗಿ ಅಲ್ಲೇ ಫೋನ್ ತಗೊಂಡ್ಬಿಡ್ತೀನಿ ಅವರಿಗೆ. ಹಾ
ಈಗ ಏಳು ವರ್ಷ ಆಗಿದೆ ನಾನು ನನ್ನ ನಗರ ಪಾಲಿಕೆಯ ಸದಸ್ಯನಾಗಿ ಮಾಜಿಯಾಗಿ.
ಹ್ಮ್ ಹ್ಮ್
ನನಗೆ ಒಂದು ಒಂದು ಅವಕಾಶಗಳು ಜನಗಳು, ನಾನೊಂದು ಜನಪ್ರತಿನಿಧಿಗಳು ಒಂದು ನನ್ನ ಕಿವಿ ಮಾತು ಏನಿತ್ತು ಅಂತಂದರೆ, ನಾನು ಮೊದಲಿಂದನೂ ಹೇಳ್ತಾ ಇದ್ದೆ ನೋಡಿ, ದುಡ್ಡು ಹಣ ಮತ್ತೊಂದು ಮತ್ತೊಂದು ಯಾವಾಗ ಬೇಕಾದರೂ ಮಾಡ್ಬೋದು, ಆದರೆ ನಿಮ್ಗೆ ಅವಕಾಶ ಸಿಕ್ಕಿದಾಗ ಸದ್ಬಳಕೆ ಮಾಡಿಕೊಂಡು ಸಾರ್ವಜನಿಕ ಕೆಲಸ ಮಾಡಿ, ನಿಮಗೆ ಅದೊಂದು ನೆಮ್ಮದಿಯ ನಿದ್ದೆ ಕೊಡ್ತದೆ, ಒಳ್ಳೆ ಆರೋಗ್ಯ ಕೊಡ್ತದೆ, ಒಳ್ಳೆ ರೀತಿ ನೀವು ಇರಬೇಕಾಗ್ತದೆ ಅಂತ
ಹ್ಮ್ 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 ಕರೆಕ್ಟ್, ಕೆಲಸ ಮಾಡಿಬಿಡಿ. ಹ್ಮ್ ಹ್ಮ್ ನಿಮ್ಮ ಥರ ನೆಮ್ಮದಿ ಆರೋಗ್ಯ ಇನ್ನು ಹೆಂಗಾಗಿದ್ದೀರಿ ಹೀಗೆ.
ಅಲ್ಲ ಅಲ್ಲ ಹೇಳಿದ ಆ ಥರ ಒಂದು ಮಾಡ್ತದೆ.
ಹಾಂ ಹ್ಮ್ ಹ್ಮ್ ಕಿತ್ಕೋತೀವಿ, ಸುಳ್ಳು ಹೇಳ್ಬೇಕಾಗತ್ತೆ, ಅದು ಕಂಟಿನ್ಯೂ ಲೈಫ್ ಟೈಮ್ ಸುಳ್ಳು ಹೇಳ್ಕೊಂಡ್ ಬರ್ಬೇಕು, ಅದಕ್ಕೆ ಎಂಡಿಲ್ಲ ಅದಕ್ಕೆ.
ನೀವು ಹಣದಿಂದ ಹೊಟ್ಟೋಗ್ಬಿಟ್ರೆ ನಿಮ್ಮ ನೆಮ್ಮದಿ ಕಿತ್ಕೋತೀರಾ, ನೀವು ಯಾವುದಾದ್ರೂ ಸುಳ್ಳು ಹೇಳ್ಬೇಕಾಗತ್ತೆ. ಸರ್ ನಾನು ನನ್ನ ನೀವು ನಾವು ನಾನು ಮುಖ್ಯಮಂತ್ರಿಗಳ ಜೊತೆ ಎಷ್ಟು ಚೆನ್ನಾಗಿದ್ದೇನೆ ತರ್ಟೀನ್ ಟು ಏಯ್ಟೀನ್ ನಮ್ಮ ನಮ್ಗೆಲ್ಲರೂ ನಮ್ಮ ಸ್ನೇಹಿತರಿಗೆ ಗೊತ್ತು.
ಹಾಂ ಹಾಂ ಹ್ಮ್
ನಾನು ಸುಮಾರು ಒಂದು ನೂರು ಬಾರಿ ಅವರ ಕಾಲ್ ಮೇಲೆ ಹೋಗಿದ್ದೀನಿ ಅವ್ರ ಜೊತೆ, ಹಂಡ್ರೆಡ್ ಟೈಮ್ಸ್.
ಓಕೆ, ಸಿದ್ದರಾಮಯ್ಯನವ್ರ ಜೊತೆ ಸಿ ಎಂ ಆಗಿದ್ದಾಗ ಅವರು ಎರಡ್ ಸಾವಿರದ ಹದಿಮೂರಲ್ಲಿ ಸಿ ಎಂ ಆಗಿದ್ದಾಗ.
ಅವ್ರನ್ನ ನಾನೇ ನಾವು ಅವ್ರ ಜೊ ಎಸ್ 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 ಬೆಳಗ್ಗೆ ಎದ್ದು ನಾವು ವಾಕ್ ಮಾಡ್ಕೊಂಡು ಕರ್ಕೊಬತ್ತಿದ್ದವ್ರನ್ನ.
ಹಾಂ ಹೌದಾ ಹೌದಾ?
ಎಸ್, ಎಲ್ಲನೂ ಅವ್ರಿಲ್ಲೇ ಇಲ್ಲೇ ಇದೆ ಇಲ್ಲೇ ಇದ್ರು ಇದ್ರು ಆಮೇಲೆ ಅಲ್ಲಿದ್ರು ರಾಮ್ ಇಲ್ಲ ಇಲ್ಲೇ ನಮ್ಮ ಮನೆ ಈಗ ಇದರ ಮನೆ ಹಳೆ ಮನೆ.
ಹಾಂ ಹಾಂ ಮೊದಲು ಎಲ್ಲಿತ್ತು ಮನೆ ಅವ್ರದ್ದು? ಅಲ್ಲಿ ವಿಜಯನಗರ ಅನ್ಕೋತೀನಿ. ಇಲ್ಲೇ. ಹಾಂ, ನಿಮ್ಮ ಮನೆ ಪಕ್ಕದಲ್ಲೇನೆ ಇಲ್ಲಿ. ಗೊತ್ತಾಯ್ತು ಗೊತ್ತಾಯ್ತು, ಹೇಗಿದೆ ಅದೇ.
ಆಮೇಲೆ ರಾಮಕೃಷ್ಣ ನಗರದಲ್ಲಿದ್ರು, ಅದಕ್ಕಿಂತಂದ್ರೆ ಅರವಿಂದ್ ನಗರದಲ್ಲಿದ್ರು. ಅಲ್ಲ ಹೇಳಿದ್ ನಾನು ನಿಮಗೆ, ಅಷ್ಟು ಕ್ಲೋಸ್ ಇದ್ರು.
ಹ್ಮ್ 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 ಹ್ಮ್
ನಾನು ಐದು ವರ್ಷ ಅವ್ರ ಜೊತೆ ನಾನು ಬೆಂಗಳೂರಿಗೆ ಹೋಗಿ, ಬೆಂಗಳೂರಿಗೆ ಒಂದೇ ಒಂದು ಸಿಂಗಲ್ ಡೇ ನಾನು ಅವ್ರ ಬೆಂಗಳೂರಿಗೆ ನಾನು ಹೋಗಲಿಲ್ಲ.
ಹ್ಮ್ ಹ್ಮ್ ಹಾಂ
ಮೈಸೂರಿಗೆ ಬಂದಾಗ ಅವ್ರ ಜೊತೆ ಮಾತಾಡ್ಸ್ಕೊಳ್ಳೋದು ಬಿಟ್ಟರೆ ಯಾವುದಾದ್ರೂ ಅಧಿಕಾರಿಗಳಣ್ಣ ಒಂಚೂರು ಹೇಳಿ ಒಂಚೂರು ಡೆವಲಪ್ಮೆಂಟ್ ನಮ್ಮ ಏರಿಯಾಗೆ ಅನ್ನೋ ಒಂದು ಸ ಒಂದು ಇನ್ಸಿಡೆಂಟ್ ನಿಮಗೆ ನಾನು ಜ್ಞಾಪಿಸ್ತೀನಿ.
ಹ್ಮ್ ಹ್ಮ್ ಹಾಂ ಹ್ಮ್
ನಾನು ಮ ನಗರ ಪಾಲಿಕೆ ಸದಸ್ಯನಾದಂಥ ಪ ಸ್ಟಾರ್ಟಿಂಗಲ್ಲಿ ಇನಿಷಿಯಲ್ ಸ್ಟೇಜಲ್ಲಿ ನಾನು ಸ ಸಿದ್ದರಾಮಯ್ಯನವರು ನಿಮಗೆ ಇದನ್ನು ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾರೆ ಎಲ್ಲಿ ಗೌರ್ಮೆಂಟ್ ಹೌಸಲ್ಲಿ.
ಹ್ಮ್ ಸ್ಪಂದನ ಕಾರ್ಯಕ್ರಮ ಹ್ಮ್ ಹ್ಮ್
ನನಗೆ ಸ್ವಲ್ಪ ಆಗ ಆದಂಥ ಹುರುಪಲ್ಲಿ ಏನೇನೋ ಮಾಡ್ಬೇಕಂತ ನಾನೊಂದು ಒಂದು ಪತ್ರ ರೆಡಿ ಮಾಡ್ತೇನೆ.
ಹ್ಮ್ ಹ್ಮ್
ರೆಡಿ ಮಾಡಿಕೊಂಡು ತಗೊಂಡೋಗಿ ಸಿ ಎಮ್ ಮುಂದೆ ಇಡ್ತಾನೆ. ಸಿ ಎಮ್ ಅವರು ನನಗೆ ಬೈತಾರೆ, ಯಾವಾಗಲೂ ನನ್ನ ಜೊತೆ ಇರ್ತೀಯ ನೀನು, ನೀನು ಬಂದು ಇಲ್ಲೇ ಇಡಕ್ಕೆ ಬಂದ ನಡ್ಯಾ.
ಹ್ಮ್ ಹ್ಮ್ ಓಕೆ ಓಕೆ ಹಾಂ ಹಾಂ ಅದು news ಆಗುತ್ತೆ, ಹೆಡ್ಡಿಂಗ್ಸ್ ಅದೇ ಬರುತ್ತೆ.
ಅದು ಅವತ್ತು ಪೇಪರಲ್ಲಿ ದೊಡ್ಡ news ಆಗ್ತದೆ, news ಆಗ್ತದೆ ನಗರ ಪಾಲಿಕೆ ಹಾಂ news ಹೆಡ್ಲಿ ಎಲ್ಲ ಪೇಪರಲ್ಲೂ.
ಹಾಂ, ಕಾರ್ಪೊರೇಟರ್ ಆಗಿದ್ರಿ ಯಾವಾಗ ನೀವು?
ಹಾಂ, ಆಗ ಕಾರ್ಪೊರೇಟರ್ ನಾನು.
ಹಾಂ
ಸೊ ಅಂಥ ಒಂದು ಇದಿಟ್ಕೊಂಡು ನಾನು ಯಾವುದೋ ಟ್ರಾನ್ಸ್ಫರ್ಸ್ಗಾಗಲಿ ಅಥವಾ ಬೈಕ್
ಹ್ಮ್ ಯಾವಾಗಲೂ ನನ್ನ ಜೊತೆಲೇ ಇರ್ತೀಯಾ, ಇದನ್ನಾರು ಇಟ್ಕೊಂಬಂದ್ಯಾ, ಹೋಗೋ ನೀ ಯಾವಾಗಲೇ ಮಾಡಿಸ್ಕೊಳಕ್ ಆಯ್ತಿರ್ಲಿಲ್ವಾ ನೀನು, ನಿಂಗೆ ಬೇರೆ ಸಪ್ರೇಟ್ ಟೈಮ್ ಕೊಡ್ಬೇಕಾ ಅಂತ.
ಮಾಡಿಸ್ಕೊ ಅಂತ ಆ ಥರ ಅವರು ಅವರ ಉದ್ದೇಶ ಏನಿತ್ತು ಅಂದರೆ, ನೀನು ಬಂದಿದೆಯಲ್ಲ ಇಲ್ಲೇ ಇಲ್ಲಿಗೆ ಅಂತ ಆ ಆ ಕಾನ್ಸೆಪ್ಟಲ್ಲಿ ಪಾಪ ಅವ್ರು ಹೇಳೋದಿದು.
ಹಾಂ ಹಾ ಹೌದೌದೌದು, ದಿನ ನಾನು ಸಿಗ್ತಿರ್ತೀನಿ, ನೀನ್ ಇಲ್ಗೆ ಯಾಕೆ ಹಿಡ್ಕೊ ಬಂದಿದ್ಯಾ ಅಂತ.
<laughs> ಆಮೇಲೆ ಟೂ ತೌಸಂಡ್ ತರ್ಟೀನಲ್ಲಿ ಸ್ವಲ್ಪ ನಮಗೆ ಏಯ್ಟೀನಲ್ಲಿ ಸ್ವಲ್ಪ ಮನ್ಸಿಗೆ ನೋವಾಗಿ ನನಗೆ ಟಿಕೆಟ್ ಕೊಡಬೇಕಾಗಿತ್ತು ಅನ್ನೋ ಮನಸ್ಸಿಗೆ ನೋವಿತ್ತು ಅಷ್ಟೇ.
ಹಾ ಹ್ಮ್ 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 ಹ್ಮ್
ಬಟ್ ಆಮೇಲೆ ನಾನು ಸ್ವಲ್ಪ ಯೋಚನೆ ಮಾಡಿ ಮಾಗದ್ಮೇಲೆ ಹೌದಲ್ವಾ,
ಹ್ಮ್ ಅಲ್ಲ, ನಿಮ್ ನಿಮಗೆ ರಾಜಕೀಯ ಹುಟ್ಟೆ ಸಿದ್ದರಾಮಯ್ಯ ಬಂದಿದ್ದು ಅಲ್ವಾ?
ಹೌದು ಹೌದು ಹೌದು,
ಆದ್ರೂ ಸಿದ್ದರಾಮಯ್ಯನವರ ಬಿಟ್ಬಿಟ್ಟು ಬಂದ್ಬಿಟ್ರಲ್ಲ ಅಂತ ಆ ಸಿಟ್ಟಿ ಹಾಕುವಂತ ಸಿದ್ದರಾಮಯ್ಯ ಮೇಲೆ ಆ ಕ್ಷಣ ಯಾಕೆ ಹೇಗೆ ಬಂತು ಅಲ್ಲ?
ಎಲ್ಲ ಅವತ್ತೊಂದು ಟೈಮು ಸಂದರ್ಭ ಸರ್, ಅವತ್ತೊಂದು ಪರಿಸ್ಥಿತಿ ನಮಗೆ ಅದು ಬರಬೇಕಾದಂಥ, ನನಗೂ ನಾನು ಹಂಗೆ ಅಂದ್ಕೊಂಡಿರಲಿಲ್ಲ, ಬಟ್ ಅವತ್ತಿನ ಪರಿಸ್ಥಿತಿ ಆಗಿತ್ತು.
ಹ್ಮ್ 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 ಆಗಿತ್ತು. ಈಗ ಬಂದ್ಬಿಟ್ರಿ.
ಆಮೇಲೆ ನಮ್ಮ ಕೋಪ, ಆಮೇಲೆ ನಾನು ನಾನು ಅನ್ನೋದು ಕೋಪ, ನಾನತ್ವ, ಆಮೇಲೆ ಅಲ್ಲ ಇತ್ತು ಒಳಗಡೆ, ಅದು ಮನುಷ್ಯನ ಜಾಗೃತಿ ಮಾಡ್ತದೆ.
ಹಾ, ಇಷ್ಟೆಲ್ಲ ಕೆಲಸ ಮಾಡಿ. ಹಾ ಹಾ ಹ್ಮ್ ನಿಮ್ಗೆ ನಾನು ಅನ್ನೋದು ಬಂದಿರ್ಲಿಲ್ವಲ್ಲ ಅಂತ. ಹಾ ಅಲ್ಲ ಅಲ್ಲ, ನಿಮ್ ತಂದೆ ಹಿಸ್ಟ್ರಿ ತಗೊಂಡ್ರೆ ಸರ್ವಿಸ್ ಮೈಂಡಿಂದ ಬಂದವರು, ನೀವು ಹೋರಾಟದ ಮೈಂದ ಬಂದವರು.
ನಿಮಗೂ ನಮಗೆ ಗೊತ್ತು ಇದ್ದವರು, ಬಟ್ ಅವತ್ತಿನ ಪರಿಸ್ಥಿತಿಲಿ ಜೊತೆಲಿ ಇದ್ದಂಥವ್ರು ನಮಗೆ ಸ್ವಲ್ಪ ಮಿಸ್ಕೆ ಮಿಸ್ಲೀಡ್ ಮಾಡಿದ್ರು.
ಹ್ಮ್
ಆಮೇಲೆ ಅವತ್ತೊಂದು ದಿನ ಇರಲಿ, what ever it, ಅವತ್ತು ನಂದು ತಪ್ಪಿರೋದ್ರಿಂದ, ನಾನು ಬಂದಿರೋದ್ರಿಂದ ಅವತ್ತು ನಂದು ತಪ್ಪು, ನನ್ನ ತಪ್ಪಿರೋದ್ರಿಂದ ಸೊ ಅವತ್ತು ನಾನು ಅವಕಾಶಗಳನ್ನ ಇತ್ತು, ನಾನು ಬಿಟ್ಬಿಟ್ಟು ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಪಾಪ ನನ್ನ ಬಗ್ಗೆ, ನನಗೆ ಅವ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ ಸರ್, ಅಪಾರವಾದಂಥ ಗೌರವ ಇದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅವತ್ತು ನಾನು ಅದನ್ನು ಇನ್ನು ಹೆಚ್ಚಿಗೆ ಮಾತಾಡಿದೆ, ಅದನ್ನು ನಿಲ್ಲಿಸ್ತೀನಿ.
ಹ್ಮ್
ಆಫ್ಟರ್ ಟೂ ತೌಸಂಡ್ ಏಯ್ಟೀನ್ ನಾನು ನಾನು ನಗರ ಪ
ಹ್ಮ್ ಹ್ಮ್ ಮತ್ತೆ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀರಿ ಏಯ್ಟೀನಲ್ಲಿ
ಅದೇ ಅವು ಏಯ್ಟೀನ್ ಅಲ್ಲ, ಏಯ್ಟೀನಲ್ಲಿ ಕಂಟೆಸ್ಟ್ ಮಾಡ್ತೀನಿ ತಿರ್ಗಿ ತರ್ಟೀನ್ ಏಯ್ಟೀನಲ್ಲಿ.
ಮಾಡ್ತೀರಿ? ಓಕೆ, ಎಸ್, ಏಯ್ಟೀನಲ್ಲಿ ಕಂಟೆಸ್ಟ್ ಮಾಡಿದ್ಮೇಲೆ ಏನಾಯಿತು ಮತ್ತೆ? ಜಗದೀಶ್ ಗೆದ್ರ? ಅವ್ರ ರಾಜಕೀಯ ಲೈಫ್ ಹೇಗಿದೆ, ಮತ್ತೆ ಅವ್ರು ಇವಾಗ ಯಾವ ಪಕ್ಷದಲ್ಲಿದ್ದಾರೆ ಕೇಳ್ಕೊಂಬೋಣ ನೆಕ್ಸ್ಟ್ ಎಪಿಸೋಡಲ್ಲಿ.
ಇದು wrightnews.